ನೋಡ್ರಿ, ನಾವ್ ರೈತರಾದ ಬಳಿಕ ಮೊದಲು ಗಿಡ ಹಚ್ಚಂತ ಕೆಲಸ ಮಾಡ್ಬೇಕು. ನಾವು ಇಡೀ ನಮ್ಮ ಪ್ಲಾಟಿನ ಸುತ್ತಲೂ ಮಾವಿನ ಗಿಡ ಅದಾವ್ರಿ, ತೆಂಗು, ಪ್ರತಿಯೊಂದು ಹಣ್ಣಂಪಲ, ಚಕ್ಕು ಏನಾವದಾವ ಎಲ್ಲಾನು ನಾವು ಹಚ್ಕೊಂಡ್ ಬಿಡ್ತೀವ್ರಿ.
ಹಾಂ ರೀ.
ವಿಶೇಷ ಪಪ್ಪೆ ಗಿಡ, ಇದು ದೇಸಿ ಜವಾರಿ ರೀ.
ಹಾಂ ಹಾಂ. ಜವಾರಿ.
ಹಾ, ಬಾಳ ನಮ್ಮಲ್ಲಿ ಒಂದ್ 20 ವರ್ಷದಿಂದ ಅದ. ಸಾಕಷ್ಟು ಇದ್ರ ಬೀಜನು ನಾವು ಮಾರ್ಕೆಟ್ ಮಾಡ್ತಾ ಇದೀವಿ ಈಗಾಗ್ಲೇ.
ಹಾಂ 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 ಹಾಂ.
ನಾವು ಪ್ರಾಣಿ ಪಕ್ಷಿಗಳಿಗೆ ಸಂಬಂಧ ನಾವು ಜೋಳ ಹಾಕ್ತಿವ್ರಿ.
ಹಾಂ ಹಾಂ ಹಾಂ. ಅವಕ್ಕೂ ಆಸರೆ ಆಗ್ತದ್ರಿ.
ಹಾ, ಅವು ಏನ್ ಮಾಡ್ತಾವ್ರಿ, ಇಲ್ಲಿ ತಿನ್ನಾಕ್ ಬರ್ತಾವ್ರಿ. ತಿಂದ ಬಳಿಕ ನಮ್ಮ ಕೀಟಿ ಕಂಟ್ರೋಲ್ ಮಾಡಂತ ಶಕ್ತಿ.
ಈ ಕಡ್ಲಿಗೆ ಬರೋ ಕೀಡಿನೂ ತಿಂತಾವ್ರಿ.
ಹಾ, ನಾವ್ ಏನು ನೋಡ್ರಿ, ಒಂದಕ್ಕೊಂದು ಇಲ್ಲಿ ಕೆಲಸ ಮಾಡಂತ ಕೆಲಸ ಇದು ಆಗ್ತದ್ರಿ.
ಹೌದು ಹೌದು.
ನೋಡ್ರಿ, ಮುಖ್ಯವಾಗಿ ಟಮಾಟೆ ಅದರಿ, ಬದನಿ ಗಿಡ ಅದರಿ, ಸೌಂತಿನಿಕಾಯಿ ಅದ, ಹಾಗಲಕಾಯಿ ಅದರಿ, ಚೌಳಿ ಮತ್ತು ಬೆಂಡಿ ರೀ.
ಬೆಂಡಿ.
ಹಾ, ಒಳಗೆ ಕೊತ್ತಂಬರಿ, ಮೆಂತೆ ಒಟ್ಟು ಹಾಕೊಲತ್ತೀವ್ರಿ.
ಅವನ್ನ ಹಾಕಿರಿ.
ಹಾ, ಅವನು ಹಾಕೊಲತ್ತೀವ್ರಿ.
ಸರ್, ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಸಾವಯವ ಕೃಷಿಕರಾದಂಥ ಸುನೀಲ್ ನಾರಾಯಣ್ ಸರ್ ಅವ್ರ ಹತ್ರ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಮಗ್ರ ಕೃಷಿನ ಮಾಡ್ತಾ ಇದ್ದಾರೆ. ಹಲವಾರು ತರದ ಬೆಳೆಗಳನ್ನ ಬೆಳೆದು ಸ್ವಾವಲಂಬಿ ಜೀವನನ ನಡೆಸ್ತಾ ಇದ್ದಾರೆ. ಯಾವ ತರ ಮಾಡಿದ್ದಾರೆ, ಏನೇನಿದೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ಮೊದಲಿಗೆ ನಿಮ್ಮ ಹೆಸರು, ವಿಳಾಸ ನಮ್ಮ ರೈತರಿಗೆ ಹೇಳಿ ಸರ್.
ಮೊಟ್ಟ ಮೊದಲೇ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಆಲ್ಮೇಲ್ ಅಂತ ನಮ್ದು ತಾಲೂಕು ಇದೆ ರೀ. ನನ್ನ ಹೆಸರು ಸುನೀಲ್ ಈಶ್ವರ್ ನಾರಾಯಣ್ಕರ್ ಅಂತ ಹೇಳಿ. ನಾವು ಇಲ್ಲಿ ನಮ್ಮ ತೋಟದಲ್ಲೇ ಒಂದು ಮನೆ ಇದೆ. ತೋಟದಿಂದ ನಮ್ಮ ಎಲ್ಲಾ ಸಾವಯವ ಕೃಷಿ ಇವತ್ತು ಗೋವಿನಿಂದ ಕೃಷಿ ನಡೆದದ ಅಂತ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ ಸರ್?
ಟೋಟಲ್ ನಮ್ದು ಇಲ್ಲಿ 18 ಎಕರೆ ತೋಟ ಅದ ರೀ.
18 ಎಕರೆ ತೋಟದಾಗ ಏನೇನು ಬೆಳೆಗಳನ್ನ ಬೆಳಿತೀರಿ, ಯಾವ ತರ ಬೆಳಿತೀರಿ ಸರ್?
ಈಗ ನೋಡ್ರಿ, ಪ್ರಮುಖವಾಗಿ ನಮ್ದು ಕಬ್ಬು ಇದೆ ರೀ. ಕಬ್ಬಿನಿಂದ ನಾವು ಸಾಕಷ್ಟು ಏನ್ ಮಾಡ್ತೀವಿ, ಬೆಲ್ಲವನ್ನು ತಯಾರು ಮಾಡ್ತೀವಿ. ಆ ಕಬ್ಬಿನೊಳಗೆ ನಾವು ಇಂಟರ್ ಕ್ರಾಪ್ ಸಂಪೂರ್ಣವಾಗಿ ಸಮಗ್ರ ಕೃಷಿಯನ್ನು ಮಾಡ್ತೀವಿ. ನಿಮ್ಗೆಲ್ಲಾ ಒಂದೊಂದು ಪ್ಲಾಟ್ದಾಗ ತೋರ್ಸ್ಕೊತ ಹೋಗ್ತೀವ್ರಿ ಈಗ.
ತೋರ್ಸೋಗಿ ಸರ್. ಸಾವಯವ ಕೃಷಿ ಮಾಡ್ಬೇಕಂದ್ರೆ ಮುಖ್ಯವಾಗಿ ಔಷಧಿ ಗೊಬ್ಬರಗಳು ತಯಾರು ಮಾಡ್ಕೋಬೇಕಾಗ್ತದ್ರಿ.
ಹೌದ್ ಹೌದ್ರಿ.
ಅದಕ್ಕೋಸ್ಕರ ದನಗಳು ಇರ್ಬೇಕಾಗ್ತದ, ಕುರಿ ಇರ್ಬೇಕಾಗ್ತದ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಹತ್ರ ಏನೇನ್ ಇದಾವ, ಯಾವ ತರ ತೋರ್ಸ್ತಾವ್ರಿ?
ನಮ್ಮಲ್ಲಿ ಕುರಿನೂ ಅದಾವ್ರಿ, ಗೋಗಳನ್ನ ಅದಾವ್.
ಹಾ ರೀ.
ಬರ್ರಿ, ಇಲ್ಲಿ ಗೋ ತೋರಿಸ್ತೀವಿ ಸರ್.
ಹಾ
ಟೋಟಲ್ ನಮ್ಮಲ್ಲಿ 5 ಹಸುಗಳು ಅದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಈ ಐದು ಹಸುಗಳ ಮ್ಯಾಗೆ ನಾವು ಸಾವಯವ ಕೃಷಿಯನ್ನು ಮಾಡ್ತಾ ಇದೀವಿ. ನಾವು ಮೊಟ್ಟ ಮೊದಲಿಗೆ ನೋಡ್ರಿ, ಗೋಕೃಪಾ ಅಮೃತ ಸಾಕಷ್ಟು ಯೂಸ್ ಮಾಡ್ತಾ ಇದೀವಿ ಈ ವರ್ಷ. ಚೆನ್ನಾಗಿ ರಿಸಲ್ಟ್ ಬರ್ತದೆ. ಗೋಕೃಪಾ ಅಮೃತ ಯೂಸ್ ಮಾಡ್ಬೇಕಾದ್ರೆ ಮೊಟ್ಟ ಮೊದಲು ಮಜ್ಜಿಗೆ ಬೇಕ್ರಿ.
ಹೌದ್ರಿ.
ಮಜ್ಜಿಗೆ ಬೇಕಂದ್ರೆ ನಮಗ ಆಕಳುಗಳು ಸಾಕಷ್ಟು ಬೇಕು. ನಮಗೆ ಮಜ್ಜಿಗೆ ಬೇಕು. ಗೋಪಾಲ್ ಬಾಯಿ ಬನ್ಸಿ ಗಿರ್ಗೋಶಾಲ ಅವ್ರು ಸ್ವತಃ ಇಲ್ಲಿ ನಮ್ ತೋಟಕ್ಕೆ ಬಂದು ಹೋಗಿದಾರ.
ಹ್ಮ್ ಹ್ಮ್ ಹ್ಮ್.
ಆ ಗೋಕೃಪಾ ಅಮೃತ ಯೂಸ್ ಮಾಡೋದ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಕತ್ತದ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಗೋಕೃಪಾ ಅಮೃತ ಯೂಸ್ ಮಾಡ್ಬೇಕ ಮಜ್ಜಿಗೆ ಬೇಕು, ನಮ್ ಸಾವ ಬೆಲ್ಲ ಬೇಕು. ಮಜ್ಜಿಗೆ ನಮ್ಮ ಆಕಳ ಕೊಡ್ತಾವ, ಬೆಲ್ಲದ ಫ್ಯಾಕ್ಟ್ರಿ ನಮ್ಮಲ್ಲಿ ಅದ ರೀ.
ನಿಂಬಲ್ಲಿ ಅದ್ರಿ.
ಹಾ ರೀ.
ಓಕೆ, ಮತ್ತೆ ಇದ್ರ ಗೊಬ್ಬರನ ಯಾವ ತರ ಯೂಸ್ ಮಾಡ್ಕೊಂತೀರಿ?
ಈಗ ನೋಡ್ರಿ, ಸಗಣಿ ಏನ್ ಮಾಡ್ತೀವಿ ನಾವು, ಜೀವಾಮೃತನು ಯೂಸ್ ಮಾಡ್ಕೋತೀವ್ರಿ.
ಹಾ ರೀ.
ಗೋಮೂತ್ರ ಎಲ್ಲಾ ಕಲೆಕ್ಟ್ ಆಗ್ತದ.
ಹಾ
ಜೀವಾಮೃತ ತಯಾರು ಮಾಡ್ತೀವಿ ಮತ್ತು ಘನ ಜೀವಾಮೃತನು ತಯಾರು ಮಾಡ್ತೀವಲ್ಲ, ಎಲ್ಲಾ ಇಲ್ಲಿ ಇಟ್ಕೊಂಡು ಹಿಂದಡೆ ಸ್ಟಾಕ್ ಮಾಡಿ ಅಲ್ಲಿ ನೆರಳಲ್ಲಿ ಒಣಗಿಸಿ ಅಲ್ಲಿ ತಯಾರು ಮಾಡಿ ಗೊಬ್ಬರ ಪ್ರತಿಯೊಂದು ಬೆಳೆ ಕೊಡ್ತಾ ಇದೀವ್ರಿ.
ಹಾ ಹಾ. ಓಕೆ, ನಿಮ್ ತೋಟನ ಯಾವ ತರ ಇದೆ ತೋರಿಸಿ ಸರ್.
ಬರ್ರಿ ನೋಡ್ರಿ.
ಈ ಪ್ಲಾಟ್ನಾಗ ಎಷ್ಟು ಏರಿಯಾ ಆದ್ರಿ, ಏನೇನ್ ಮಾಡ್ತೀರಿ ಸರ್?
ಇದೊಂದು 10 ಗುಂಟೆ ನಾವು ಕೈಪಲ್ಯ ಸಂಬಂಧ ಬೆಳ್ಕೊಲಕ ಪ್ರಯತ್ನ ಮಾಡ್ತೀವ್ರಿ.
ಹ್ಮ್ ಹ್ಮ್.
ನಮ್ ಮನಿ ಅದ್ರಿ, ಮನಿ ಹಿಂದ್ಗಡೆ ಏನ್ ಬೇಕು ನಮಗ, ಕೈಪಲ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಈಗ ನಾವು ಉಳ್ಳಾಗಡ್ಡಿ ನೋಡ್ರಿ, ಇವತ್ ನಮ್ಮ ಮಕ್ಕಳು ಇವತ್ತ ಇರೋಕ ಅಂತೇಳಿ ಸುಮಾರು 20-25 ವರ್ಷ ನಮ್ಮಲ್ಲೇ ಅವ್ರು ಬರ್ತಾರೆ ಕೆಲ್ಸಕ್ಕ. ಅಂದ್ರ ಕೆಲ್ಸವ್ರ ಅಂತ ಅನ್ನಲ್ಲ, ನಮ್ಮ ಅಕ್ಕ ಅಂತ ಅಂತೀವ್ರಿ. ಆ ಸಿಸ್ಟಮ್ ಅವ್ರು ನಮ್ಮಲ್ಲಿ ಬಂದು ಇವತ್ ಕೆಲಸ ಮಾಡ್ತಾರೆ. ಯಾವ್ದೂ ಕೊರತೆ ಇರ್ಲಾರ್ದೆ ನಮ್ಮ ಮನಿ ಅಂತೇಳಿ ಅವ್ರು ಕೆಲಸ ಮಾಡ್ಕೊಂಡ್ ನಮ್ಮಲ್ಲಿ ಹೊಂಟಾರ್ರಿ.
ಈ ಉಳ್ಳಾಗಡ್ಡೆ ಹಚ್ಲಕತ್ತೀರೇನ್ರಿ?
ಹಾ, ಉಳ್ಳಾಗಡ್ಡಿ ಹೇಗೆ ಹಚ್ಲಾತ್ರಿ. ಇದ್ರ ಒಳಗಡೆ ನಾವು ಚೌಳಿಕಾಯಿ ಹಚ್ಕೋತೀವಿ, ಪ್ರತಿಯೊಂದು ಎರಡ್ ಲೈನ್ ಹಾಕೋತೀವಿ.
ಹ್ಮ್ ಹ್ಮ್
ಬೆಂಡಿಕಾಯಿ ರೀ, ಇವತ್ತ ಬದನಿಕಾಯಿ, ಟಮಾಟಿ ಇವೆಲ್ಲಾನು, ಕೊತ್ತಂಬರಿ, ಮೆಂತೆ ಎಲ್ಲಾ ಹಾಕೋತೀವಿ ಒಳಗಡೆ.
ಮನಿಗೂ ಬಳಸ್ತೀರಿ ಮತ್ತೆ ಹೆಚ್ಚಾಗಿದ್ದು ಮಾರಾಟಕ್ಕೂ.
ಹಾ, ಮಾರ್ಕೆಟ್ ನಮ್ಮಲ್ಲಿ ಇಲ್ಲಿ ಮಾರ್ಕೆಟ್ ಮಾಡ್ತೀವ್ರಿ ಇಲ್ಲಿಂದ ರೀ.
ಬಳ್ಳಿಗಳನ್ನ ಹಾಕೊಂಡ್ರಲ್ರಿ ಸೈಡಿಗೆ.
ಹಾ, ಅಲ್ಲಿ ಸೋರೆಕಾಯಿ ಅದ ರೀ, ಸೋರೆಕಾಯಿ ಅದ ರೀ, ನಮ್ಮ ಕುಂಬಳಕಾಯಿ ಅದಾವ, ಪ್ರತಿಯೊಂದು ಕುಂಬಳಕಾಯಿ ಸೋರೆಕಾಯಿ ಎಲ್ಲಾನು ಹಾಕೋತೀವ್ರಿ.
ಹ್ಮ್ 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 ಹ್ಮ್
ವಿಶೇಷ ಅದು ಕಮಲಾಪುರದ ಕೆಂಪು ಬಾಳೆಹಣ್ಣು ಗಿಡ ರೀ ಅದು.
ಹ್ಮ್ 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 ಕಮಲಾಪುರ ಬಾಳೆ ಏನ್ರಿ?
ಹಾ ರೀ, ಕಮಲಾಪುರ ಬಾಳೆಹಣ್ಣು.
ಹ್ಮ್ ಹ್ಮ್ ಅಲ್ಲಿನ ಸೋರೆಕಾಯಿ ಬಾಳ ಇಳ್ದಾವ್ರಿ.
ಹಾ, ಅಲ್ಲಿ ಟಿಪ್ರಿಕಾಯಿ ಅದ್ರಿ, ಮನಿ ಹತ್ರ ಟಿಪ್ರಿಕಾಯಿ ಅದ್ರಿ. ಮತ್ತೆ ವಿಶೇಷವಾಗಿ ನಮ್ಮ ಕರೆಂಟಿಂದ ಪ್ರಾಬ್ಲಮ್ ಆಗೋ ಸಂಬಂಧ ಒಂದು ಸೋಲಾರ್ 5 HP motor ನೋಡ್ರಿ, ಈಗ ನೀರ್ ನಡ್ದಾವ್.
ಹ್ಮ್ ಹ್ಮ್ ಹಾ ರೀ.
ನಮ್ಗೆ ರೈತರಿಗೆ ರಾತ್ರಿ ಕರೆಂಟ್ ಕೊಡೋಕ್ಕಿಂತ ಹಗಲತ್ ಕರೆಂಟ್ ಬೆಳಗ್ಗೆ 8ರಿಂದ ನಮ್ಗೆ ಇಲ್ಲಿ ತನ ನೋಡ್ರಿ 4:30 ಆಗ್ಯದ ಈಗ ಟೈಮ್ ಅಂದ್ರು 5ರ ತನ 2.5 2.5 ಇಂಚ್ ನೀರ್ ಕಂಟಿನ್ಯೂ ಬರ್ತಿರ್ತಾರ.
ಕಂಟಿನ್ಯೂ ರನ್ ಆತ್ರಿ.
ಹಾ
ಅದು ಕುಂದರ್ಸ್ಕೋಬೇಕಂದ್ರ ಎಷ್ಟ್ ಖರ್ಚು ಬರ್ತದ್ರಿ ಸರ್ಕಾರ ಕಡ್ಲಿಂದ?
ನೋಡ್ರಿ, ಇದು 5 HP motor 1 lakh ರೂಪಾಯಿ ಖರ್ಚು ಬಂದಿತ್ರಿ. ನಾವು ಕುಂಡ್ರಿಸಿಗೆ 6 ವರ್ಷ ಐತ್ರಿ.
ಸರ್ಕಾರ ಕಡ್ಲಿಂದ ಏನಾರ ಸೌಲಭ್ಯ ಅದನ್?
ಹಾ, ಸರ್ಕಾರದಿಂದ 1 ಲಕ್ಷ ರೂಪಾಯಿ ನಾವು ತುಂಬ್ದೇವ್, ತುಂಬ ಬಳಿಕ ಒಂದ್ ಮೋಟ್ರ ಒಂದ್ ಸೋಲಾರ್ ಪ್ಲಾಂಟೇಶನ್ ಮಾಡಿ ಅವ್ರು ಕುಂಡ್ರಿಸಿ ಹೋಗಿದ್ದದ್ರಿ ಇದು 5 HP motor.
ಹ್ಮ್ ಹ್ಮ್ ಒಳ್ಳೇದ್ರಿ. ಅದರಿಂದ ಬಾಳ ಅನುಕೂಲನ ಆಗ್ಯದ.
ಬಹಳಷ್ಟು ಅನುಕೂಲ. 6 ವರ್ಷದ ಇನ್ನ ತನ ಏನೂ ಪ್ರಾಬ್ಲಮ್ ಇಲ್ರಿ.
ಹ್ಮ್ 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 ಸೈಡಿಗೆಲ್ಲ ಏನೇನ್ ಬಳ್ಳಿಗಳು ಹಚ್ಕೊಂಡ್ರಿ?
ಸೋರೆಕಾಯಿ ಅದ ರೀ, ಟಿಪ್ಪಿರಿಕಾಯಿ ಅವ್ರ ಒಳಗ್ ನಮ್ಗೆ ಏನ್ ಮನಿಗೆ ಪ್ರತಿಯೊಂದು ನಾವು ಏನ್ ಹತ್ತಾವ ಎಲ್ಲಾನು ಹಚ್ಕೋದಿವಿ. ಇವತ್ ನೋಡ್ರಿ, ನಮ್ಮ ವಿಶೇಷವಾಗಿ ಹೇಳ್ಬೇಕಂತಂದ್ರ ನಮ್ಮ ಇವತ್ತ ವೈಷ್ಣವಿ ಅದಾಳ, ಇವತ್ತು ಪೂರ್ವಿ, ಇವತ್ ನೀಲೇಶ, ದೀಕ್ಷಿತ ನೋಡ್ರಿ, ಮನ್ಯಾಗ ನಾವು ಮನಿಯವ್ರ ಮೊದಲು ದುಡಿಬೇಕು.
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ಸಾಲಿ ವಿದ್ಯೆ ಅಭ್ಯಾಸ ಜೊತೆನೆ ಅವ್ರಿಗೆ ನಾವು ಏನ್ ಮಾಡ್ತೀವಿ, ಕೃಷಿದು ಒಂದು ವಿದ್ಯೆಯನ್ನು ಕಲಿಸ್ಕೊಡಾಕ್ತೇವೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ಇವತ್ತ.
ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವ್ದೇ ಶ್ರಮ ಅನ್ನೋದು ಅನ್ಸೋದಿಲ್ರಿ. ಯಾವ್ದೇ ಕೆಲಸ ಆದ್ರೂ ಈಜಿ ಆಗ್ಬಿಡ್ತದ ಅವ್ರಿಗೆ.
ಹಾ ರೀ, ಸಂಪೂರ್ಣ ನೋಡ್ರಿ, ನಮ್ಮ ಅಣ್ಣವ್ರ ಅದಾರ, ನಮ್ಮ ತಾಯಿಯವ್ರ ಅದಾರ, ನಮ್ಮ ವಿಶಾಲ ನಮ್ಮ ಮಗ ಅದಾನ್ರಿ, ಇಲ್ಲಿ ಎಲ್ಲಾರು ನೋಡ್ರಿ, ಇವತ್ ನಮ್ಮ ಹಳೆ ಅದಾನ್ರಿ, ಎಲ್ಲಾರು ಇಲ್ಲಿ ಸಂಪೂರ್ಣ ನಮ್ಮ ಪರಿವಾರ ತರ ನಾವ್ ಇಲ್ಲಿ ಮಾಡ್ಲತ್ತೀವ್ರಿ ಇಲ್ಲಿ.
ಕುಟುಂಬ ಎಲ್ಲ ಸೇರ್ಕೊಂಡು ಮಾಡ್ತೀರಿ. ಹ್ಮ್
ನೋಡ್ರಿ, ಮೊಟ್ಟ ಮೊದಲಿಗೆ ಆಯುರ್ವೇದಿಕ್ದಾಗ ಒಂದು ಸೋರೆಕಾಯಿ ಅಂತೇಳಿ ಇವತ್ತ ಇದು ದೊಡ್ಡ ದಿವ್ಯ ಔಷಧ ಅಂತೀನಿ. 3 ತಿಂಗಳ ನಿರಂತರವಾಗಿ ಇದ್ರದ್ದು ಜ್ಯೂಸ್ ಮಾಡ್ಕೊಡಿದ್ರೆ ಹಾರ್ಟ್ ಅಟ್ಯಾಕ್ ಯಾವತ್ತೂ ಆಗಲ್ರಿ. ಈ ಸೋರೆಕಾಯ್ದ ಮಹತ್ವ ಅದರಿ. ಮುಂದಿನ ದಿನಮಾನದಲ್ಲಿ ಇದು ದೇಶಿ ಜವಾರಿ ಅದರಿ. ನಮ್ಮ ಭೂಮಿ ಫಲವತ್ತಾದ್ರೆ ಹಿಂಗ್ ಚೆನ್ನಾಗಿ ಬೆಳೀತದ. ಇದ್ರದ್ದು ನಮ್ಮ ಮೈ ಹಚ್ಕೊಳ್ಳೋ ಬ್ರಷ್ ಅದಲ್ರಿ, ಪ್ಲಾಸ್ಟಿಕ್ ಬಿಡಿಸಿ ಈ ಬ್ರಷ್ ಅನ್ನು ತಯಾರು ಮಾಡಂತ ಕೆಲಸ ಇದು ಮೈಗೆ ಹಚ್ಕೊಳಕ್ ಈ ತಯಾರು ಮಾಡಕ ಈ ಸೋರೆಕಾಯಿ ನಾವು ಬೆಳಸಾಕತ್ತೀವ್ರಿ. ಈಗ ಕುಂಬಳಕಾಯಿನೂ ಅದಾವ್ರಿ.
ಹ್ಮ್ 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 ಹ್ಮ್
ಈಗ ನೋಡ್ರಿ, ಕುಂಬಳಕಾಯಿನೂ ರೀ ಪ್ರತಿಯೊಂದು. ಈಗ ನಿಮ್ಗ ಇಲ್ಲಿ ನಮ್ಗೆ ವಿಶೇಷ ಹೇಳ್ಬೇಕಂತಂದ್ರ ಈಗ ನಮ್ಗ ಕಬ್ಬು ಮಾಡಿವ್ ನಾವು.
ಹಾ ರೀ.
ಕಬ್ಬಿನ ಒಳಗೆ ನಿಮ್ಗ ತೋರಿಸ್ತೀವಿ ಏನೇನ್ ಬೆಳೆ ಮಾಡಿವ್. ಮೊಟ್ಟ ಮೊದಲಿಗೆ ಬೆಳ್ಳಿ ಮಾಡಿವ್ರಿ.
ಹಾ ರೀ.
ಇಲ್ಲಿ ನೋಡ್ರಿ, ಇಲ್ಲಿ ಈಗ ಕಬ್ಬ ಅದ ರೀ.
ಅಂತರ ಏನ್ ಇಟ್ರಿ ಕಬ್ಬಿಂದ ಕಬ್ಬಿಗೆ?
ಕಬ್ಬಿನ ಕಬ್ಬ ಏನ್ ನೋಡ್ರಿ, ಇದು 10 ಫೂಟ್ ಅದ ರೀ. ಕಬ್ಬಿನ ಕಬ್ಬ 10 ಫೂಟ್ ರೀ.
ಹಾ ರೀ.
ಇದಕ್ಕ ನಡಬಾರ್ ಸೆಂಟರ್ 7 ಫೂಟ್ ಅಂತರ ಕೊಟ್ಟಿವ್ರಿ.
ಹ್ಮ್ ಹ್ಮ್ ಹ್ಮ್
ಈ ಕಬ್ಬಿನ ಒಳಗೆ ನಾವು ನಡುವು ಏನ್ ಮಾಡಿವ್ರಿ, ಕಬ್ಬ್ ಅದಲ್ರಿ, ಬರೀ ಕಬ್ಬು ಒಂದೇ ಬೆಳಿಬಾರ್ದು ನೋಡ್ರಿ. ಈಗ ನಾವು ಬೆಳ್ಳುಳ್ಳಿ ಬೆಳೆ ಹಾಕ್ತಿವ್ರಿ.
ಬೆಳ್ಳುಳ್ಳಿ ಏನ್ರಿ ಇದು?
ಹಾ, ಬೆಳ್ಳುಳ್ಳಿ. ಇದ್ರ ಬಾಜು ಸೈಡ್ಲೆ ಉಳ್ಳಾಗಡ್ಡಿ ಅದ ರೀ.
ಹ್ಮ್ ಹ್ಮ್ ಹ್ಮ್
ಈ ಕಬ್ಬಿನ ಸೈಡ್ ಎಲ್ಲಾ ಉಳ್ಳಾಗಡ್ಡಿ ಇರ್ತದ, ಮತ್ತ ಅದ್ರ ಸೈಡ್ ಬೆಳ್ಳುಳ್ಳಿ ಅದ ರೀ.
ಹಾಂ ರೀ.
ನೋಡ್ರಿ ಇವತ್ ಉಳ್ಳಾಗಡ್ಡಿ ರೇಟ್ ಬಿದ್ದದಪ್ಪ ಅಂದ್ರ ನಮ್ಗೆ ಬೆಳ್ಳುಳ್ಳಿ ನೋಡ್ರಿ.
ಬೆಳ್ಳುಳ್ಳಿ ಕವರ್ ಆತದ್ರಿ.
ಹಾ, ಇವತ್ತು 400 ರೂಪಾಯಿ ಕೆಜಿ ನಮ್ ಬೆಳ್ಳುಳ್ಳಿ ಅದ ರೀ.
ಹಾಂ ರೀ.
ಸಾಕಷ್ಟು ನಾವು ಬೆಳ್ಳುಳ್ಳಿಯನ್ನು ಬೆಳಿಬೋದು ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ. ಕಬ್ಬಿನ ಒಳಗೆ ಇಂಟರ್ ಕ್ರಾಪ್ ಆಗಿ ನಾವು ಬೆಳ್ಯಾಕತ್ತೀವಿ. ಮತ್ತೆ ಈಗ ಕಸ ಕಡ್ಡಿ ಇಲ್ಲೇ ಒಳಗಡೆ ಹಾಕೋತೀವಿ ನಾವು, ಒಳಗ್ ಲೈನ್ದಾಗ ಮಲ್ಚಿಂಗ್ ಮಾಡ್ಕೊಂಡ್ ಬಿಡ್ತೀವ್ರಿ.
ಮಲ್ಚಿಂಗ್ ಮಾಡ್ಕೊಂಡ್ಬಿಡ್ತೀರಿ. ಹ್ಮ್ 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 ಇದರಿಂದ ಸದಿನೂ ಬರೋದಿಲ್ರಿ ಜಾಸ್ತಿ.
ಹಾ, ಈಗ ನೋಡ್ರಿ, ಇಲ್ಲಿ ನೋಡ್ರಿ ಕಬ್ಬಿನ ಒಳಗ್ ನಾವ್ ಏನ್ ಮಾಡೀವಿ, ಪ್ರತಿಯೊಂದು ಹಾಗಲಕಾಯಿ ಹಾಕೊಂಡಿವಿ ಈಗ.
ಹಾಂ ರೀ.
ಹಾ ರೀ, ಒಂದೊಂದೊಂದೊಂದು ಲೈನ್ ಚೇಂಜ್. ಇವತ್ತ ಈ ಕಬ್ಬಿನದಲ್ಲಿ ಬೋದ್ ಮಾಡ್ಬೇಕಾದ್ರೆ ಇದೊಂದು ಪವರ್ ಟಿಲ್ಲರ್ ಅದ ರೀ. ಇದರಿಂದ ಸಾಕಷ್ಟು ನಾವು ಉಪಯೋಗಗಳನ್ನು ತಕ್ಕೋತೀವ್ರಿ.
ಹಾಂ, ಇದನ್ನ ಯೂಸ್ ಮಾಡ್ಕೊಂತೀರೇನ್ರಿ? ಹ್ಮ್ ಹ್ಮ್ ಹ್ಮ್
ನಮ್ ಹೊಲ್ದಾಗ ಯಾವ್ದು ಬೆಡ್ ತಯಾರ್ ಮಾಡ್ಬೇಕಾದ್ರೆ ಈ ಪವರ್ ಟಿಲ್ಲರ್ ದಿಂದ ನಾವು ಬೆಡ್ ತಯಾರ್ ಮಾಡ್ಕೋತೀವ್ರಿ.
ಹ್ಮ್ ಹ್ಮ್ ಎಷ್ಟು HP ಆದ್ರಿ ಇದು?
ಕಬ್ಬಿನೊಳಗ್ ಮಣ್ಣು ಇರ್ಸೋದ್ ಇದ್ರಲ್ಲೇನೆ ಮಾಡ್ಕೋತೀವ್ರಿ. ಇದು 15 HP ಅದ ರೀ.
ಹ್ಮ್ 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 ಎಲ್ಲಾ ಕೆಲಸ ಇದ್ರಿಂದ ನಡೀತದ್ರಿ.
ಹಾ, ಎಷ್ಟು ಹುಲ್ಲಿದ್ರು ಅದು ನಮ್ಮ ಮಲ್ಚಿಂಗ್ ಮಾಡಂತ ಕೆಲಸ ಇದು ಮಾಡ್ತಾರೆ ಪವರ್ ಟಿಲ್ಲರ್.
ಹ್ಮ್ ಒಟ್ಟ ಈ ಕಬ್ಬಿನಾಗ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಜೊತೆಗೆ ಬಳ್ಳಿ ತರಕಾರಿನ ಹಾಕೊಂಡಿರಿ.
ಈಗ ಹಾ, ಮುಂದ ನೆಕ್ಸ್ಟ್ ನಮ್ಮ ಮನೆಗ್ ಬೇಕಂತ ಕೈಪಲ್ಯ ಇಲ್ಲಿ ಟಮಾಟೆ ಹಾಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲಾ ಏನಿದ್ರು ದೇಸಿ ನಮ್ಮ ಜವಾರಿ ಬೀಜ ಟಮಾಟಿ. ಈಗ ನೋಡ್ರಿ, ಈಗ ಎಲ್ಲಾರು ನಾವ್ ಕಬ್ಬಿನ ಒಳಗೆ ಬರೀ ಉಳ್ಳಾಗಡ್ಡಿ, ಸ್ಪೆಷಲ್ ಉಳ್ಳಾಗಡ್ಡಿ ಬೆಳಿತಾರ್ರಿ. ನಾವು ಉಳ್ಳಾಗಡ್ಡಿ ಬೆಳಿತೀವಿ ನೋಡ್ರಿ.
ಕಬ್ಬಿನೊಳಗ್ ಬೆಳೆದ್ರುನು ಈ ನಮೂನಿ ಬಂದಾವ್ರಿ.
ಹಾ ರೀ, ನೀವೇ ಕಣ್ಣಾರ್ ನೋಡ್ಬೋದ್ರಿ. ಈಗ ರೀ.
ನೋಡ್ಬೋದು ಫ್ರೆಂಡ್ಸ್, ಕಬ್ಬಿನಲ್ಲಿ ಬೆಳೆದಂತ ಈರುಳ್ಳಿ ಯಾವ ರೀತಿ ಗಡ್ಡೆಗಳು ಬಂದಿದಾವೆ ನೋಡ್ಬೋದು.
ಬೆಳ್ಳುಳ್ಳಿ ಇವು ಜವಾರಿ ಇನ್ನು ಬೆಳೆ ಹಂತದಾಗ ಅದ್ರಿ.
ಇದು ನೋಡಿ, ಬೆಳ್ಳುಳ್ಳಿ ಕೂಡ ಬೆಳೆದಿದ್ದಾರೆ, ಇನ್ನು ಬೆಳವಣಿಗೆ ಹಂತದಲ್ಲಿದೆ. ಸಾಮಾನ್ಯವಾಗಿ ಕಬ್ಬು ಬೆಳೆಯುವವರು ಕಬ್ಬನ್ನು ಒಂದೇ ಬೆಳೆದು ಅದರಲ್ಲಿ ಆದಾಯ ಬಂದ್ರೆ ಪಡಿತಾರೆ, ಇಲ್ಲಾಂದ್ರೆ ಲಾಸ್ ಆಗ್ತಿರ್ತಾರೆ. ಈ ರೀತಿಯಾಗಿ ಪ್ರತಿಯೊಂದು ಬೆಳೆಯಲ್ಲಿಯೂ ಅಂತರ್ ಬೆಳೆ ಮಾಡೋದ್ರಿಂದ ಉತ್ತಮ ಆದಾಯ ಪಡಿಬೋದು ಅನ್ನೋದಕ್ಕೆ ಸರ್ ಅವರೇ ಸಾಕ್ಷಿ. ಇವ್ರ ಬಲ್ಲಿ ಬಂದಿರೋ ಬೆಳೆ ನೋಡಿದ್ರೆ ನಮ್ಗೆ ವಿಚಿತ್ರ ಆಗ್ತದೆ, ಯಾವ ಸೈಜಲ್ಲಿ ಈರುಳ್ಳಿ ಬಂದಿದೆ, ಅದು ಮಿಶ್ರ ಬೇಸಾಯದಲ್ಲಿ. ಮುಂದೆ ಇನ್ನೂ ಏನೇನು ಕುತೂಹಲ ಇದೆ ನೋಡ್ತಾ ಹೋಗೋಣ. ಏನೇನಾದ್ರಿ
ಈ ಕಬ್ಬಿನ ಒಳಗೆ ನಾವ್ ಅಂದಿಲ್ರಿ, ಒಂದ್ ಈ 3 ಲೈನ್ ಕಬ್ಬ್ ಹಚ್ಕೊಂಡಿವ್ರಿ. ಆ 3 ಲೈನ್ ಒಳಗೆ ಟಮಾಟೆ ಐತಿ. ನೆಕ್ಸ್ಟ್ ಇಲ್ಲೊಂದ್ ಲೈನ್ ಮತ್ತ್ ಬದನಿ ಗಿಡ ಮಾಡೀವ್ರಿ.
ಹ್ಮ್ ಹ್ಮ್ ಇಲ್ಲಿ ಬದ್ನಿ ಮಾಡ್ರೇನ್ರಿ?
ಹಾ ರೀ.
ಬದ್ನಿನೂ ಹೆಲ್ತಿ ಆದ್ರಿ, ಆರೋಗ್ಯ ಆದ್ರಿ.
ಹಾ, ಇದು ಬಿಳಿ ಬದನಿಕಾಯಿ ರೀ, ಇದು ಜವಾರಿ ರೀ, ಮೊದ್ಲಿನ ಕಾಲದ ರೀ, ಹಿಂದಕ್ಕಿಂದು.
ಓಹೋ ಹೋ.
ಇವು ಅಷ್ಟೊಂದು ಬಿಳಿ ಬದನಿಕಾಯಿ ಅಂದ್ರ ಬಹಳಷ್ಟು ಮುಳ್ಳದಾವ್ರಿ.
ಹ್ಮ್, ಮುಳ್ಳು ಭಾಳ ಅವ್ರಿ, ಕಾಯಿ ಆಗ್ಯಾವ್ರಿ ಇಲ್ಲಿ.
ಹಾ ರೀ. ಹಾ, ಆಲತ್ತವ್ರಿ, ಕಾಯಿ ಆಲತ್ತವ್. ಅದಕ್ಕ ಈ ಬದನಿಕಾಯಿ ವಿಶೇಷ ಏನಂದ್ರ ಜವಾರಿ ಬದನಿಕಾಯಿ ರೀ. ಮತ್ತ 3 ಲಕ್ಷ ಎಲ್ಲಾ ಲೈನ್ ಕಬ್ಬ್ ರೀ.
ಹ್ಮ್ ರೀ.
ಒಳಗಡೆ ಪಾಲಕ, ನಮ್ಮ ಕೊತ್ತಂಬರಿ ಯಾವ್ದ್ ಬೇಕ್ ಎಲ್ಲಾನು ಇಲ್ಲೇ ಬೆಳ್ಕೊಳಕ್ ನಾವು ಇದು ಮಾಡ್ತೀವ್ರಿ.
ಹ್ಮ್ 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 ಮತ್ತ್ ಹಿಂಗ್ ಸೈಡಿಗೆ ಬಳ್ಳಿನೂ ಹಬ್ಸಿರಿ.
ಹಾ, ಈಗ ಎಲ್ಲಾ ಇವಕ್ಕೆಲ್ಲಾ ಕಂಬಿಗಳಿಗೆ ಈಗ ಮೊನ್ನೆ ಐತ್ರಿ, ಮೊದಲ ಹೀರಿಕಾಯಿ, ಹಾಗಲಕಾಯಿ ಎಲ್ಲಾ ಮಾಡ್ಕೊಂಡಿವ್ರಿ. ಮತ್ತೆ ಈಗ ರೀಪ್ಲಾಂಟೇಶನ್ ಮತ್ತ್ ಮಾಡ್ತಾ ಇದೀವ್ರಿ ಬೇರೆ ಬೇರೆ ಒಟ್ಟು ಬೆಳಿ ತರಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಚೆಂಡು ಹೂವ ಹಚ್ಕೋತೀವ್ರಿ. ಮೊದಲು ಚೆಂಡು ಹೂವ ಐತ್ರಿ, ಎಲ್ಲಾ ಸಂಪೂರ್ಣ ಈಗ ಚೆಂಡು ಹೂವ ಐತ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈಗ ಚೆಂಡು ಗಿಡ ತೆಗ್ದೀವ್ರಿ, ಮುಂದೆ ಬೆಳಿ ಇತ್ತು. ಈಗ ಹೊಳ್ಳಿ ಮತ್ತೆ ಚೆಂಡು ಗಿಡ ಮತ್ತೆ ಇಲ್ಲಿ ತರಕಾರಿ ಮಾಡ್ಕೊಂಡ್ ಬಿಡ್ತೀವ್ರಿ ಎಲ್ಲಾ.
ಒಟ್ಟ ರೊಟೇಷನ್ ಕಂಟಿನ್ಯೂ ಇರ್ತದ್ರಿ ಇದು.
ಹಾ, ಕಂಟಿನ್ಯೂ.
ಒಂದ್ ಹೋದ್ರೆ ಒಂದು.
ಹೌದ್ರಿ.
ಈ ತರ ಎಷ್ಟು ನಮೂನೆ ಕಾಯಿಪಲ್ಲೆ ಇದ್ರಾಗ ಬೆಳೆದ್ರಿ ಸರ್?
ಮಿನಿಮಮ್ ನಾವ್ ನೋಡ್ರಿ ಇದ್ರಾಗ ಒಂದ್ 20 ನಮೂನೆ ಈಗ ಕಬ್ಬಿನೊಳಗೆ ನಮ್ ತರಕಾರಿ ಅದ್ರಿ, ಅಷ್ಟು ತರ ತರಕಾರಿ ಐತಿ.
ಏನೇನ್ ಬೆಳಿತೀರಿ ಹೇಳ್ರಿ ಸರ್?
ನೋಡ್ರಿ, ಮೊಟ್ಟ ಮೊದಲು ಟಮಾಟಿ ರೀ, ಅಯ್ಯೋ ಹಾಗಲಕಾಯಿ, ಹೀರಿಕಾಯಿ, ಸೌಂತಿನಕಾಯಿ, ಪಡವಲಕಾಯಿ ಎಲ್ಲಾನು ಬೆಳಿ ತರ ಬೆಳಿ ಬೆಳಿತೀವ್ರಿ.
ಹಾಂ ರೀ.
ಮತ್ತ್ ಬದನಿಕಾಯಿ 2 ಲೈನ್ ಹಾಕೋತೀವ್ರಿ, ಟಮಾಟಿ ಒಂದ್ 2 ಲೈನ್, ಚೌಳಿಕಾಯಿ ರೀ, ಬೆಂಡಿಕಾಯಿ ರೀ, ಬೆಳ್ಳುಳ್ಳಿ ರೀ, ಉಳ್ಳಾಗಡ್ಡಿ ರೀ, ಪ್ರತಿಯೊಂದು ಕಬ್ಬಿನೊಳಗೆ ಇಂಟರ್ಪ್ರೈಸ್ ಮೆಂತೆ, ಕೊತ್ತಂಬರಿ, ಸಬಸ್ಕಿ ಇವೆಲ್ಲಾನು ಈಗ ಬೆಡ್ ಒಳಗೆ ಹಾಕೊಂಡ್ ಬಿಡ್ತೀವ್ರಿ, ಹಾಕೊಂಡ್ ಬಿಟ್ಬಿಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್. ಒಂದ್ ಎಕರೆ ಏರಿಯಾ ಅದ ಸರ್ ಇದು?
ಹಾ, 1 ಎಕರೆ ಅದ ರೀ ಇದು ಕಬ್ಬಿನ ಪ್ಲಾಟ್.
ಹ್ಮ್ ಹ್ಮ್. ಇಲ್ಲೆಲ್ಲ ತರಕಾರಿ ಬೆಳೆದ್ ಬದುವಿನಾಗ ಏನೇನ್ ಹಾಕೊಂಡ್ರಿ ಸರ್?
ನಾವ್ ನುಗ್ಗಿ ಗಿಡ ಹಾಕೊಂಡಿವ್ರಿ ಫಿನ್ಸಿಂಗ್ದಾಗ ರೀ, ಪಪ್ಪಾಯಿ ಗಿಡ ಹಚ್ಕೊಂಡಿವ್ರಿ.
ಹ್ಮ್ ಹ್ಮ್.
ಮುಂದ ರೇಷ್ಮೆ ಅದ ರೀ, ಅವು ನಮ್ಮ ಹಸುಗಳಿಗೆ ಮೇವ ನುಗ್ಗಿ ಮತ್ತು ರೇಷ್ಮೆ ಅವು ಕಟ್ ಮಾಡಿ ನಮಗ ಕಾಯಿ ಹಾಕ್ತಾವ, ಕಟ್ ಮಾಡಿ ನಮ್ಮ ಹಸುಗಳಿಗೆ ಹಾಕ್ತಿವ್ರಿ.
ಹಸುಗಳಿಗೆ ಹಾಕ್ತೀರಿ.
ಹಾ, ನುಗ್ಗಿ ಹಾಕೋದ್ರಿಂದ ಆ ಹಾಲಿನಲ್ಲಿ ನುಗ್ಗೆ ಸೊಪ್ಪಿನ ಗುಣಗಳು ನಮಗ್ ಬರ್ತಾವ ಹಾಲ್ದಾಗ ರೀ, ಅದಕ್ ರೀ.
ಹೌದ್ ಹೌದ್. ತುಂಬಾ ಚೆನ್ನಾಗ್ ಮಾಡ್ಕೊಂಡ್ರಿ ಸರ್.
ಹಾ,
ಇಲ್ಲಿ ಎಲ್ಲ ಮತ್ತೆ ಏನೇನು
ಮತ್ತೆ ಎಲ್ಲಾ ಬೆಳ್ಳಿ ತರಕಾರಿಗಳು ಹಾಕೋತೀವ್ರಿ.
ಹ್ಮ್ ಹ್ಮ್.
ಹಾಕೊಂಡ್ ಮತ್ತೆ ಕೊತ್ತಂಬರಿ, ಮೆಂತೆ, ಉಳ್ಳಾಗಡ್ಡಿ ಹಾಕೋತೀವ್ರಿ. ಮತ್ತೆ ಉಳ್ಳಾಗಡ್ಡಿ ಕಂಟಿನ್ಯೂ ಇಲ್ಲಿ ಉಳ್ಳಾಗಡ್ಡಿ ಹಾಕೊಂಡ್ ಬಿಡ್ತೀವಿ ಉಳ್ಳಾಗಡ್ಡಿ.
ಹ್ಮ್ ಹ್ಮ್. ಇದೆಲ್ಲ ಬೀಜಕ್ ಬಿಟ್ರೇನ್ ಸರ್?
ಹಾ ರೀ, ಬೀಜದ ಉಳ್ಳಾಗಡ್ಡಿ ಅದಾವ್ರಿ ಇವು.
ಹ್ಮ್ ಹ್ಮ್ ಹ್ಮ್.
ಬೀಜಾನು ನಮ್ಮಲ್ಲೇ ತಯಾರು ಮಾಡ್ತೀವಿ ಇವತ್ತು ಉಳ್ಳಾಗಡ್ಡಿ ಹಚ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಇದು ಕಮಲಾಪುರ ಬಾಳೆ ಏನ್ ಸರ್?
ಹಾ, ಕಮಲಾಪುರ ಬಾಳೆ ರೀ, ಕೆಂಪು ಬಾಳೆ ರೀ.
ಕೆಂಪು ಬಾಳೆ. ಹಾಂ ಹಾಂ. ಇದು ಎಷ್ಟೇ ಏರಿಯಾದಲ್ಲಿ ಮಾಡ್ರಿ ಸರ್?
ಇದು ನೋಡ್ರಿ, ಒಂದ್ 10 ಗುಂಟೆಯಲ್ಲಿ ನಾವು ಕೆಂಪು ಬಾಳೆಹಣ್ಣು ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ 100 120 ಗಿಡ ಕೂತಾವ್ರಿ ಇಲ್ಲಿ.
120 ಗಿಡ ಕುಂತಾವ್ರಿ.
ಹಾ ಹೌದ್ರಿ.
ಹಾಂ, ಇದ್ರಲಿಂದ ಯಾವ ತರ ಆದಾಯ ಅದ್ರಿ?
ಈಗ ನೋಡ್ರಿ, ಇದು ಮಿನಿಮಮ್ ನಮಗ 150 ರೂಪಾಯಿ ಡಜನ್ ಹೋಗ್ತದ್ರಿ. ಹಲವಷ್ಟು ಡಾಕ್ಟರ್ಗಳು ಇಲ್ಲಿಂದ ನಮ್ಮ ಬಾಳಿಕಾಯಿ ಇದು ಕೆಂಪು ಬಾಳೆಹಣ್ಣು ಬಂದ್ ಮನೆಗೆ ಬಂದು ಒಯ್ತಾರೆ. ವಿಶೇಷ ಪೂರ್ಣ ಹಳೆಯ ಪುರಾತನ ಕಾಲದ ಇದು, ಆ ಕಾಲದಿಂದ ಬಂದಂತ ಕಮಲಾಪುರದಲ್ಲಿ ಇರಂತ ಅಲ್ಲೇ ಬೆಳಿತಾರ.
ಇದ್ರದ್ದು ವಿಶೇಷ ಏನಾದ್ರಿ ಬಾಳೆಹಣ್ಣಿಂದು?
ನಾವು ಮತ್ತೊಂದ್ ತೋಲಿ ಬೆಳೆಯಲ್ಲ ಅಂತ ಅಂತಿದ್ರು, ನಾವ್ ಯಾಕೆ ಹಚ್ಚಿ ಬೆಳಿಬಾರ್ದು ಅಂತೇಳಿ ನಮ್ ಹೊಲ್ದಾಗ ತಂದ್ ಹಚ್ಚಿವ್ರಿ. ನೋಡ್ರಿ ಎಷ್ಟ್ ಎತ್ತರ ಗಿಡ ಆಗ್ಯದ.
ಹೌದ್ರಿ, ದೊಡ್ಡ ದೊಡ್ಡ ಗಿಡ ಆಗ್ಯಾವ್ರಿ.
ಹಾ, ಮತ್ ಇಲ್ಲಿ ಯಾವ್ದು ನೋಡ್ರಿ, ಇವತ್ತು ಎಲ್ಲಾರು ಏನ್ ಮಾಡ್ತಾರ, ಕಸ ಕಡ್ಡಿ ಸ್ವಚ್ಛತೆ ಬೇಕಂತಾರ. ಸ್ವಚ್ಛಕ್ಕಿಂತಲೂ ನೋಡ್ರಿ, ನೀವು ಕಳೆನಾಶಕವನ್ನು ಸಿಂಪಡಣೆ ಮಾಡಿ ನಾವು ಭೂಮಿಯನ್ನು ಮಾಡ್ತಾರೆ. ಈ ಕಳೆ ಇದ್ದಲ್ಲೇ ನಮ್ಮ ಬಾಳೆ ಗಿಡ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಹೌದ್ರಿ ಸರ್, ಈ ನಾಟಿ ಮಾಡಿದ್ರೆ ಎಷ್ಟು ದಿನಕ್ಕೆ ಗೊನೆ ಬರ್ತದ್ರಿ ಬಾಳೆ?
18 ತಿಂಗಳಿಗೆ ಗೊನೆ ಬರ್ತದ್ರಿ.
18 ತಿಂಗಳಿಗೆ ಬರ್ತದ್ರಿ.
ಹಾ, ಇದು ಲೇಟ್ ರೀ, ಇದು ನಮ್ಮ ಇದಕ್ಕಿಂತಲೂ ಲೇಟ್ ಮಾಡಿ ಬರ್ತಾರ್ರಿ.
ಮಾಮೂಲಿ ಬಾಳೆಗಿಂತಲೂ ಲೇಟ್ ಆದ್ರಿ.
ಹಾ, ಲೇಟ್ ಮಾಡಿ ಬರ್ತಾರೆ.
ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಆದ್ರಿ.
ಹಾ, ಜಾಸ್ತಿ ಅದ್ರಿ ಸಾಕಷ್ಟು ಅದು.
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಬಾಳೆಗೆ ಏನೇನು ಗೊಬ್ಬರ ಕೊಡ್ತೀರಿ ನೀವು?
ನಾವು ನೋಡ್ರಿ ಇಲ್ಲಿ ವಿಶೇಷವಾಗಿ ಇದೊಂದು ನೈಸರ್ಗಿಕ ಕೃಷಿ ಅನ್ಬೇಕು. ಒಂದ್ ನೀರೊಂದು ಬಿಟ್ರೆ ಮೊದಲೆಲ್ಲ ಹಾಕೊಂಡಿವ್ರಿ ಹಚ್ಚೋ ಮುಂದ, ಇಲ್ಲಿ ತಾನೇ ಏನೂ ಇಲ್ಲ, ತಾನೇ ನ್ಯಾಚುರಲ್ ಆಗಿ ಬರ್ತಾವ, ತಾನೇ ನ್ಯಾಚುರಲ್ ಆಗಿ ಏನೂ ಮಾಡೋದಿಲ್ರಿ.
ಅದು ಅದ್ರ ಕಸ ಕಡ್ಡಿನೇ ತಿಂತದ, ಅದೇ ಬೆಳೀತದ್ರಿ.
ಹಾ, ಅದೇ ಬಿಡ್ತಾರ್ರಿ.
ಹ್ಮ್ ಹ್ಮ್.
ಮತ್ತ್ ವಿಶೇಷವಾಗಿ ಬೇಕಂದ್ರ ಒಂದ್ಸಲ ಗೋಕೃಪಾಮೃತ ಸ್ಪ್ರೇ ಮಾಡಿರ್ತೀವ್ರಿ ಇದಕ್ಕೆ.
ಬ್ರಷ್ ಕಟ್ರ ಏನು ಹೊಡಿತೀರೇನ್ರಿ ಕಳೆ ಜಾಸ್ತಿ ಬಂದಾಗ?
ಹಾ, ರೂಟ್ರ್ ಹೊಡೆದ್ ಬಿಡ್ತೀವಿ, ಹಂಗೇನ್ ಬತ್ತ ರೂಟ್ರ್ ಹೊಡೆದ್ ಅಲ್ಲೇ ಮಲ್ಚಿಂಗ್ ಮಾಡಿ ಬಿಡ್ತೀವ್ರಿ.
ಮಲ್ಚಿಂಗ್ ಮಾಡಿ. ಸರ್, ಇದು ಎಷ್ಟು ಎಕರೆ ಏರಿಯಾ ಆದ್ರಿ? ಇದರಲ್ಲಿ ವಿಶೇಷವಾಗಿ ಏನೇನು ಬೆಳಿತಾ ಇದ್ರಿ ಸರ್?
ನೋಡ್ರಿ, ಇದು ನಮ್ 1.5 ಎಕರೆ ಪ್ಲಾಟ್ ಅದ ರೀ.
ಹ್ಮ್ ಹ್ಮ್.
ನಾವು ಏನ್ ಮಾಡಿದೇವು, ಇದ್ರಾಗ ಟಮಾಟಿನ ಹಚ್ಕೊಂಡಿವ್ರಿ.
ಹಾಂ ರೀ.
ಮತ್ ನೆಕ್ಸ್ಟ್ ಬದನಿ ಗಿಡ ಅದ ರೀ.
ಹ್ಮ್ ಹ್ಮ್.
ಮತ್ತ ನಮಗ ಚೌಳಿ ಗಿಡ ಅದ ರೀ, ಬೆಂಡೆ.
ಯಾವ ತರ ಕೂಡ್ಸ್ಕೊಂಡ್ರಿ ಸರ್ ಇದನ್ನ?
ಇದ್ ಮೊದಲ್ ನೋಡ್ರಿ ತೊಗರಿ ಪ್ಲಾಟ್ ಇತ್ತು. ತೊಗರಿ ತಕೊಂಡ್ ಬಳಿಕ ನಾವ್ ಏನ್ ಮಾಡಿದ್ವಿ, ಬೆಡ್ ಮಾಡೀವ್ರಿ.
ಹಾಂ ರೀ.
ಹನಿ ನೀರಾವರಿ ಡ್ರಿಪ್ ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಡ್ರಿಪ್ ನಾಗ ಏನ್ ಮಾಡೀವ್ರಿ, ಟಮಾಟಿ ಗಿಡ ಹಚ್ಕೊಂಡ್ ಬಿಟ್ಟಿವ್ರಿ.
ಒಂದ್ ಯಾವ ತರ ಒಂದ್ ಸಾಲ ಟಮಾಟಿ, ಒಂದ್ ಸಾಲ ಬದನಿ ಈ ತರ ಮಾಡಿ.
ಈ ಒಂದ್ ತುಸು ಒಂದ್ 7-8 ಸಾಲ ಟಮಾಟ್ರಿ, ಮತ್ತ್ ಅದು ಚೇಂಜ್ ರೀ, ಮತ್ತ್ ಬದನಿ ಗಿಡ ರೀ.
ಹ್ಮ್ ಹ್ಮ್
ಹಿಂಗ್ ಮತ್ತ ಒಳಗ್ ಮೆಕ್ಕೆಜೋಳ ತೊಂದಿರಿ ಒಂದ್ ಲೈನ್.
ಹಾಂ ರೀ.
ಅಂದ್ರ ಅದು ನಾಳೆ ಬಿಸಿಲದಲ್ಲಿ ಟೆಂಪರೇಚರ್ ಮೇಂಟೈನ್ ಮಾಡಕ್ ಮೇಂಟೈನ್ ಮಾಡ್ತಾರೆ.
ಮೇಂಟೈನ್ ಮಾಡ್ತಾರೆ. ಏನೇನು ಅವ್ರಿ ಮುಖ್ಯವಾಗಿ ಇದ್ರಾಗ?
ನೋಡ್ರಿ, ಮುಖ್ಯವಾಗಿ ಟಮಾಟೆ ಅದ ರೀ, ಬದನಿ ಗಿಡ ಅದ ರೀ, ಸೌಂತಿನಿಕಾಯಿ ಅದ, ಹಾಗಲಕಾಯಿ ಅದ ರೀ, ಚೌಳಿ ಮತ್ತು ಬೆಂಡಿ ರೀ.
ಬೆಂಡೆ.
ಒಳಗೆ ಕೊತ್ತಂಬರಿ ಮೆಂತೆ ಒಟ್ಟು ಹಾಕೊಲತ್ತೀವ್ರಿ.
ಅವನ್ನ ಹಾಕಿರಿ.
ಅವನು ಹಾಕೊಲತ್ತೀವ್ರಿ.
ಸರ್, ಮುಖ್ಯವಾಗಿ ನೀವು 1 ಎಕರೆ ಪ್ರಮಾಣದಲ್ಲಿ ಬೆಳೆದಾಗ ಈ ಕೊತ್ತಂಬರಿ ಆಗ್ಲಿ, ಮೆಂತ್ಯ ಪಲ್ಯ ಆಗ್ಲಿ, ಟಮಾಟೆ ಆಗ್ಲಿ ಒಂದೇ ಸತಿ ಹಾರ್ವೆಸ್ಟಿಂಗ್ ಬರ್ತಾವ್ರಿ.
ಹಾ ರೀ. ಹೌದ್ರಿ.
ಬಂದಾಗ ಅದನ್ನ ಮಾರಾಟ ಮಾಡೋಕ್ಕೂ ಅನುಕೂಲ ಆಗ್ಬೇಕಲ್ರಿ, ಅದನ್ನ ಯಾವ ತರ ಮಾಡ್ತೀರಿ ಸರ್?
ಈಗ ನೋಡ್ರಿ, ನಾವ್ ಏನ್ ಮಾಡಿ ಹತ್ತತ್ತು ಲೈನ್ ಮಾಡ್ಕೊಂತೀವ್ರಿ.
ಹಾಂ ರೀ.
ಪ್ರತಿಯೊಂದು ಹತ್ತತ್ತು ಹತ್ತತ್ತು ಲೈನ್ ಮಾಡ್ಕೊಂತೀವಿ. ಎಲ್ಲಾನು ಇದ್ರ ನೋಡ್ರಿ, ನಮ್ಮಲ್ಲಿ ಎಲ್ಲಾನು ಸಿಕ್ತಂದ್ರ ನಾವು ಸ್ವತಃ ನಾವು ಇಲ್ಲಿ ಮನಿನಲ್ಲೇ ಸಾಕಷ್ಟು ನಮಗ್ ಕಸ್ಟಮರ್ ಅದಾರ, ಬಂದ್ ಒಯ್ತಾರ್ರಿ. ಮತ್ ನಾವ್ ನಿಂತು ಆರ್ಗ್ಯಾನಿಕ್ ಅಂತ ನಮ್ಗೆ ಈ ಊರಾಗ ಎಲ್ಲಾರಿಗೂ ಗೊತ್ತದ, ನಮ್ಮ ಊರಾಗ ಇವ್ರು ಆರ್ಗ್ಯಾನಿಕ್ ಮಾಡ್ತಾರದಪ್ಪ ಅಂತೇಳಿ ನಮ್ ಹೊಲಕ್ಕೆ 100ಕ್ಕೆ 90ರಷ್ಟು ಬಂದ್ ಇಲ್ಲೇ ಒಯ್ತಾರ ಎಲ್ಲಾರು.
ಹ್ಮ್ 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 ಅಂದ್ರೆ ನೀವು ಈ ಹೊರಗಡೆ ಒಯ್ದು ಮಾರೋದನ್ನ ಟೆನ್ಷನ್ ಇಲ್ರಿ ನಿಮ್ಗೆ?
ಅದು ಹೇಳಕ್ ನಾ ಇಚ್ಛೆ ಪಡ್ತೇನ್ರಿ. ಇಲ್ಲ ಇಲ್ರಿ. ಇದು ಮೊಟ್ಟ ಮೊದ್ಲಿ ನಾವು ಈಗ ಶೇಂಗಾ ಎಲ್ಲಾರು ಬಿತ್ತೀವ್ರಿ.
ಹೌದ್ರಿ.
ಬಿತ್ತು ನಮ್ಮ ಬೇಸಿಗೆದಲ್ಲಿ ನೀರಿನ ಕೊರತೆ ಬಹಳ ಅಭಾವ ಆಗ್ತದ್ರಿ.
ಹೌದ್ರಿ.
ಇದಕ್ ನಾವ್ ಏನ್ ಮಾಡಿದೆವು, ಡ್ರಿಪ್ ಅನ್ನು ನಮ್ಮಲ್ಲಿ ಅಳವಡಿಸ್ಕೊಂಡು ಬೆಡ್ ಮಾಡೀವ್ರಿ. ಈ ಬೆಡ್ಡಿನ ಮೆಥಡ್ ನಾವ್ ನೋಡ್ರಿ, ಇಲ್ಲಿ ಶೇಂಗಾ ಹಾಕ್ಬೇಕಾದ್ರೆ ಜಿಗ್ಜಾಗ್ ಸಿಸ್ಟಮ್ ಹಚ್ಕೊಂಡಿವ್ರಿ.
ಓಹೋ.
ಪ್ರತಿಯೊಂದು ಜಿಗ್ಜಾಗ್ ಸಿಸ್ಟಮ್ ಮಾಡೀವ್ರಿ.
ಓಹೋ, ಹಿಂದ ಮುಂದ ಹಿಂದ ಮುಂದ ಮಾಡಿರಿ.
ಹಿಂದ ಮುಂದ ಶೇಂಗಾ ಮಾಡೀವ್ರಿ. 2 ಲೈನ್ ಡ್ರಿಪ್ ಹಾಕೊಂಡಿವ್ರಿ.
ಹ್ಮ್ ಹ್ಮ್
ಅದ್ರ ಸೈಡ್ ಲೈನ್ ಮಾಡಿವಿ ಸಂಪೂರ್ಣ ಜೋಳ ಈಗ ಮೊಳಕೆ ಬರ್ತಾ ಇದೆ. 10 ಫುಟಿಗೆ ಒಂದ್ ಜೋಳದ ಸಸಿನ ಹಚ್ಚಿವ್ರಿ.
ಬೆಡ್ಡಿನ ಸೈಡಿಗನು ಜೋಳ ಹಚ್ಚಿರಿ.
ಅಲ್ಲೊಂದ್ ಇಲ್ಲೊಂದ್ ಜೋಳ ಹಚ್ಚಿವ್ರಿ. ಇನ್ನು ಇದ್ರ ನಟ್ ನಡುವಕ್ ನಾವು ಇಲ್ಲಿ ಗ್ಯಾಪ್ ಬೀಳೋದಿಲ್ಲ, ಇಲ್ಲಿ ಹೆಸರು ಉದ್ದ ಹಾಕೋತಿರಿ ಒಳಗಡೆ.
ಹ್ಮ್ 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 ಇದ್ರೊಳಗನು ಹಾಕತ್ರಿ.
ಒಳಗಡೆ ಎಲ್ಲಾ ನೀರ್ ಐತಂದ್ರ ಹೆಸರು ಉದ್ದ ಎರಡು ಇಲ್ಲಿ ಪೂರ್ಣ ಒಂದ್ ಸ್ವಲ್ಪನು ಹೊಲ ಖಾಲಿ ಇಡುವುದಿಲ್ಲ.
ಹಾಂ ರೀ. ಒಟ್ಟ ನೀವು ಏನೇ ಮಾಡಿದ್ರು ಒಂದೊಂದೇ ಬೆಳೆ ಹಾಕಲ್ರಿ, ಎಲ್ಲ ಮಿಕ್ಸ್ ಹಾಕ್ತೀರಿ.
ಒಳ ಮಿಕ್ಸ್ ಸಮಗ್ರ ಕೃಷಿ ಮಾಡ್ದಾಕ್ರೆ ನಮ್ಮ ಹೆಚ್ಚಿನ ಆದಾಯ ಆಗ್ತದ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಹ್ಮ್ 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 ಒಳ್ಳೆ ಐಡಿಯಾ ಸರ್. ಶೇಂಗಾನು ತುಂಬಾ ಚೆನ್ನಾಗಿ ಬಂದದ ಸರ್.
ಇಲ್ಲಿ ಮತ್ ಮುಂದಗಡೆ ಎಲ್ಲ ಒಂದ್ ಲೇಸರ್ ಸಿಸ್ಟಮ್ನು ಮಾಡೀವ್ರಿ.
ಹಾಂ ಹಾಂ ಸರ್, ಇಲ್ಲೇನು ಹೊಸ ಸಿಸ್ಟಮ್ ಮಾಡಿರಲ್ರಿ?
ನೋಡ್ರಿ, ಈಗ ನಾವು ಇಲ್ಲಿ ಡ್ರಿಪ್ ನಿಮ್ಗೆ ತೋರಿಸ್ದೇವೆ, ಎರಡ್ ಲೈನ್ ಹಾಕಿದೇವ್ ಅಂತೇಳಿ.
ಹೌದ್ರಿ.
ಇಲ್ಲಿ ಡ್ರಿಪ್ ಇರ್ಲಾರ್ದನೆ ನಾವು ಲೇಸರ್ ಮ್ಯಾಗ್ರಿ, ಇದೊಂದು ಲೇಸರ್ ಪಂಪ್ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಹ್ಯಾಂಗಂದ್ರ ಸಂಪೂರ್ಣ 3 ಬೆಡ್ ಕವರ್ ಮಾಡ್ತದ.
ಓಹೋ ಹೋ.
ಒಂಥರ ಮಳಿ ಸಿಸ್ಟಮ್ ಆಗಿ ಬೀಳ್ತದ.
Rain pipe type.
Rain type ಎರಡು ಕಡೆ ಸಮಾಂತರ ಬೀಳ್ತದ. ಹೈಯೆಸ್ಟ್ ನಾವು ಶೇಂಗಾಕ ಉಳ್ಳಾಗಡ್ಡಿ ಏನಾದ್ರು ಸಿಸ್ಟಮ್ ಮಾಡಿದ್ರ ಈ ಲೇಸರ್ ಪೈಪ್ ಆಗಿ ಮಾಡ್ಕೋಬೇಕನ್ನ ರೈತ ಬಂದ್ರೆ ಕೇಳ್ಕೊತೀನಿ.
ಭೂಮಿ ಚೆನ್ನಾಗಿ ತೊಯ್ತದ್ರಿ.
ಭೂಮಿ ಸಂಪೂರ್ಣ ಐತ್ರಿ, ನಮ್ಮ ಭೂಮಿ ಪೂರ್ಣ ಫಲವತ್ತಾಗಿ ಮೆತಾಗ ಆಗ್ಬಿಡ್ತಾರೆ. ಅಷ್ಟೊಂದ್ ಮೆತಾಗತ್ತಲ್ಲ, ಬಾಳ್ ಮೆತಾಗತ್ತರಿ ಇದ್ರದಿಂದ ರೀ.
ಹೌದು. ಹ್ಮ್ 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 ತೇವಾಂಶ ಚೆನ್ನಾಗಿ ಬರ್ತದ್ರಿ.
ತೇವಾಂಶ ಚೆನ್ನಾಗಿ ಬರ್ತಾರಿ.
ಹೌದು.
ಈಗ ನೋಡ್ರಿ, ಆಯುರ್ವೇದಿಕ್ದಾಗ ಈ ನಮ್ಗ ಔಷಧ ಗುಣಗಳು ಇರೋಂತ ನಾವು ರೈತರು ಮೊದಲು ಬೆಳಿಬೇಕು. ಅರಿಶಿನ ಪ್ಲಾಟ್ ಅದ್ರಿ, 1 ಎಕರೆ ಪ್ಲಾಟ್ ಅದ. ಪ್ರತಿ ವರ್ಷ ನಾವು ಅರಿಶಿನ ಬೆಳಿತೀವಿ, ಅರಿಶಿನ ಪೌಡರ್ ತಯಾರು ಮಾಡ್ತೀವಿ. ರೈತರಾದ ಬಳಿಕ ಮೌಲ್ಯವರ್ಧನೆ ಮಾಡ್ಬೇಕು. ಅರಿಶಿನ ಒಳ ಜೊತೆನೆ ನಾವು ಇಂಟರ್ ಕ್ರಾಪ್ ತೊಗರಿ ತೊಗೊಂದಿವ್ರಿ.
ತೊಗರಿನ ಹಾಕ್ಯಂಡ್ರಿ?
1.5 ಕ್ವಿಂಟಲ್ ಇಂದ 2 ಕ್ವಿಂಟಲ್ ತೊಗರಿ ಬೆಳೆದ್ರಿ. ಅಲ್ಲಿ ಒಂದೊಂದಿಲ್ಲ 10 ಫುಟಿಗೆ ಒಂದ್ ತೊಗರಿ ಹಾಕೊಂಡಿವ್ರಿ.
ಹ್ಮ್ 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 ಹ್ಮ್
ಮುಂದೆ ಇದ್ರೊಳಗಡೆ ನಮ್ ಇಡೀ ವರ್ಷ ತನ ಬೇಕಂತ ಮೆಣಸಿನ ಗಿಡನು ಹಾಕೊಂಡಿವ್ರಿ.
ಮೆಣಸಿನ್ಕಾಯಿನ ಆದ್ರಿ?
ಒಳಗಡೆ ಮೆಣಸಿನಕಾಯಿ ಕಣ್ಣಾರೆ ನಿಮ್ಗೆ ಮೆಣಸಿನ ಗಿಡನೂ ಅದ ರೀ.
ಹ್ಮ್ ಹ್ಮ್
ನಮ್ಮ ಮನೆಗೆ ಎಷ್ಟ್ ಹತ್ತಾವ ಒಟ್ ಮೆಣಸಿನಕಾಯಿ ಇಡೀ ವರ್ಷ ಬ್ಯಾಡಗಿ ಮೆಣಸಿನಕಾಯಿ ಆಗಲ್ಲ ಅಂತಾರ್ರಿ. ನೋಡ್ರಿ, ಇದು ಪೂರ್ಣ ಪ್ಯೂರ್ ಬ್ಯಾಡಗಿ ಮೆಣಸಿನಕಾಯಿ ರೀ.
ಬ್ಯಾಡಿಗೆ ರೀ.
ಸಾವಯವದಾಗ ಮಾಡಕ್ ಆಗಲ್ಲ ಅಂತಾರ್ರಿ.
ಇಂಟರ್ ಕ್ರಾಪ್ದಾಗ ಹಾಕ್ತಾರೆ, ಬರೇ ಬರೇ ಒಂದೇ ಹಾಕ್ದೇವ್ ಅಂದ್ರೆ ಆಗಲಾಕ ಆಗುದಿಲ್ಲ ನೋಡ್ರಿ.
ಹೌದು.
ರೈತ ಬಾಂಧವರಿಗೆ ಕಡ್ಲಿ ನಾನು ಎಕರೆಗೆ ನಾನು 10 ಕಬ್ಬಿನೊಳಗೆ ಇಂಟರ್ ಕ್ರಾಪ್ ಮಾಡಿ ಮೊದಲು 10-10 ಕ್ವಿಂಟಲ್ ತನಕ ನಾವು ಕಡ್ಲಿ ತೊಂದಿವ್ರಿ.
ಹ್ಮ್ ಹ್ಮ್ ಹ್ಮ್.
ಉದಾಹರಣೆ ಈಗ ನಾವು ಕಬ್ಬಿನೊಳಗೆ ಹಾಕೊಂಡಿಲ್ಲ ಈ ವರ್ಷ ಮಳೆ ಕಡಿಮೆ ಅಂತೇಳಿ ಸ್ಪೆಷಲೇ ಕಡ್ಲಿ ಹಾಕೊಂಡಿವಿ. ನೀವು ಕಣ್ಣಾರ್ ನೋಡ್ಬೋದು. ಈ ಕಡ್ಲಿ ವಿಶೇಷ 3 ಫೂಟ್ ಒಂದ್ ಲೈನ್ ಅದ ರೀ, 3ರಿಂದ 6 ಫೂಟ್ ಅಡ್ಡಲ್ಕ್ ಆಗ್ಯದ.
ಹೌದ್ ಹೌದ್ರಿ.
ಅಷ್ಟೊಂದು ಕಾಯಿ ಅದ, ಕಾಯಿ ಸಾಕಷ್ಟು ಆಗ್ಯದ. ನಾವು ಇದಕ್ ಬರೇ ಏನೂ ಇಲ್ಲ, 3 ಸಲ ಗೋಕೃಪಾಮೃತ ಸ್ಪ್ರೇ ಮಾಡಿ ನನಗನ್ನಿಸ್ತ ಇನ್ನೂ ಒಂದ್ಸಲ ಕಡಿಮೆ ಮಾಡೋದಿತ್ತು ಗೋಕೃಪ, ಬಾಳ ಇನ್ನೂ ಬೆಳ್ಯಾಕತ್ತದ. ಈಗ ಏನ್ ಮಾಡಿವ್, ನೀರ್ ಸಂಪೂರ್ಣವಾಗಿ ಸ್ಟಾಪ್.
ಹ್ಮ್ ಹ್ಮ್ ಹ್ಮ್. ಇದಕ್ಕ ಚಂಡಿ ಚೂಟಿಲ್ಲೇನ್ರಿ?
ಚಂಡಿ ಚೂಟಿವ್ರಿ, ಚಂಡಿ ಚೂಟ್ ಹಾ ಚೂಡು ಚೂಡು ಮುಂದೆ ರೀ.
ಹ್ಮ್ ಹ್ಮ್. ಚೂಟಿದ್ರನು ಇಷ್ಟು ಬಂದದ್ರಿ?
ಮತ್
ಯಾವ ಯಾವ ತರ ಬಂದದಲ್ರಿ ಅಬ್ಬಬ್ಬ.
ವಿಶೇಷವಾಗಿ ಇದರ ಒಳಗಡೆ ನಾವು ಏನ್ ಮಾಡೀವ್ರಿ, ಇಂಟರ್ ಕ್ರಾಪ್ ಹವೇಜ್ ಹಾಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್.
ನಾವು ಸಂಪೂರ್ಣ ಹವೇಜ್ನ ಅಂದಿಲ್ರಿ, ಬೀಜ. ಮತ್ ಇದ್ರ ಒಳಗಡೆ ನಾವು ಜೋಳ, ಹವೇಜ್ ಬೀಜ ರೀ, ಕೊತ್ತಂಬರಿ ಬೀಜ ರೀ.
ಓಹೋ, ಇದು ಅವೇಜ್ ಏನ್ರಿ? ಹ್ಮ್ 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 ಹ್ಮ್.
ಈಗ ವಿಶೇಷವಾಗಿ ಇಲ್ಲಿ ಈ ಪ್ಲಾಟ್ದಾಗ ನೀವು ಜೋಳ ಹಾಕೊಂಡಿವ್ರಿ. ಜೋಳ ನಮ್ಮ ಹಸುಗಳಿಗೆ ಮೇವ್ ಹಾಕ್ತಾರಿ. ಈಗ ನಮ್ಮಲ್ಲಿ ಪ್ರಮುಖ ಏನ್ ಬೆಳಿತಾರ, ಹತ್ತಿ, ಕಬ್ಬು, ಮೆಣಸಿನ ಗಿಡ ಬೆಳಿತಾರ್ರಿ.
ಹೌದ್ರಿ.
ಜೋಳ ಯಾರು ಬಿಡಲ್ಲ. ಆ ಪ್ರಾಣಿ ಪಕ್ಷಿಗಳಿಗೆ ಸಂಬಂಧ ನಾವು ಜೋಳ ಹಾಕ್ತಿವ್ರಿ.
ಹ್ಮ್ ಹ್ಮ್ ಹ್ಮ್. ಅವಕ್ಕೂನು ಆಸರೆ ಆಗ್ತದ್ರಿ.
ಅವು ಏನ್ ಮಾಡ್ತಾವ್ರಿ, ಇಲ್ಲಿ ತಿನ್ನಾಕ್ ಬರ್ತಾವ್ರಿ. ತಿಂದ ಬಳಿಕ ನಮ್ಮ ಕೀಟಿ ಕಂಟ್ರೋಲ್ ಮಾಡಂತ ಶಕ್ತಿ.
ಈ ಕಡ್ಲಿಗ್ ಬರೋ ಕೀಡಿನೂ ತಿಂತಾವ್ರಿ.
ನಾವ್ ಏನು ನೋಡ್ರಿ, ಒಂದಕ್ಕೊಂದು ಇಲ್ಲಿ ಕೆಲಸ ಮಾಡಂತ ಕೆಲಸ ಇದು ಆಗ್ತದ್ರಿ ನಮ್ಗೆ.
ಹೌದ್ ಹೌದ್ ಸರ್. ತುಂಬಾ ಚೆನ್ನಾಗ್ ಮಾಡ್ರಿ ಸರ್ ಇದು.
ಹೌದ್ರಿ.
ಎಷ್ಟ್ ಏರಿಯಾ ಆದ್ರಿ? ಇದ್ರಾಗ ಏನೇನ್ ಅದ್ರಿ?
ಇದು 1 ಎಕರೆ ನಾವು ಜಮಿ ಹಾಕೊಂಡಿವ್ರಿ.
ಜವಿ ಗೋಧಿ ರೀ?
ಹಾ ರೀ.
ಓಹೋ, ಇದನ್ನು ಕಾಳು ಕಟ್ಲಕತ್ತದ್ರಿ.
ವಿಶೇಷವಾಗಿ ನೀವು ಈ ಜಮಿ ವಿಶೇಷ ಹೇಳ್ಬೇಕಪ್ಪ ಅಂತಂದ್ರ ಮಿನಿಮಮ್ 4 ಫೂಟ್ ಹೈಟ್ ಆಗ್ಯದ್ರಿ.
ಹೌದ್ರಿ.
ಇದಕ್ಕ ನಾವು ಏನ್ ಮಾಡೀವ್ರಿ, 3 ಸಲ ಇದಕ್ಕನು ಗೋಕೃಪಾಮೃತ ಸ್ಪ್ರೇ ಮಾಡೀವು.
ಹ್ಮ್ ಹ್ಮ್.
ಚೆನ್ನಾಗಿ ನೋಡ್ರಿ, ನೀವು ಕಣ್ಣಾರ್ ನೋಡ್ಬೋದು. ಇವತ್ ಮಿನಿಮಮ್ ನನ್ಕಿಂತಲೂ ಹೈಟ್ ಇನ್ನೂ ಬೆಳಿತೀನಿ ಅಂತದ್ರಿ ಅದು.
ಹೌದ್ ಹೌದ್ರಿ.
ಅಷ್ಟೊಂದು ಚೆನ್ನಾಗಿ ಜಮಿ ಬಂದದ. ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಈ ಜಮಿ ರವೆ ಬಹಳ ಇಂಪಾರ್ಟೆಂಟ್ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೈತ ಬಾಂಧವರಿಗೆ.
ಹೌದ್ರಿ ಸರ್. ಇದಕ್ಕೆಲ್ಲಾ ಕಾರಣ ಗೋಕೃಪಾಮೃತನ ಅಂತೀರಿ?
ಗೋಕೃಪಾಮೃತ ನೋಡ್ರಿ, ಒಳಗೆ ಇಂಟರ್ ಕ್ರಾಪ್ ನಾವು ಸಾಸ್ವಿ ಹಾಕೊಂಡಿವ್ರಿ, ಜೋಳ ಅದ ರೀ.
ಹ್ಮ್ ಹ್ಮ್ ಹ್ಮ್.
ಇದ್ರ ಒಳಗಡೆನೆ ಕೊತ್ತಂಬರಿ ಅದ್ರಿ. ಕೊತ್ತಂಬರಿ 4 ಫೂಟ್ ತನ ಹೈಟ್ ಆಗ್ಯದ. ನಿಮ್ಗೆ ಬೇಕಂದ್ರೆ ಪ್ಲಾಟ್ದಾಗ ಅದ ರೀ, ತೋರಿಸ್ತೀನಿ. ಈ ಒಳಗಡೆನೆ ಜಮಿ ಒಳಗೆ ಕೊತ್ತಂಬರಿ, ಜೋಳ, ಸಾಸ್ವಿ ಇವೆಲ್ಲಾನು ಮಿಕ್ಸ್ ಬೆಳೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಒಟ್ಟ ಏನ್ ಮಾಡಿದ್ರುನು ಸಿಂಗಲ್ ಸಿಂಗಲ್ ಮಾಡಲ್ರಿ.
ಹಾ ರೀ, ಸಂಪೂರ್ಣ ಸಮಗ್ರ ಕೃಷಿ ಮಾಡ್ತೀವ್ರಿ ನಾವು.
ಹ್ಮ್ ಹ್ಮ್ ಹ್ಮ್. ಒಂದು ಕೈ ಕೊಟ್ರುನು ಒಂದರಿಂದ ಆದಾಯ ಬರ್ತದ್ರಿ.
ಹೌದ್ ಹೌದ್ರಿ.
ಆಯ್ತು, ಒಂದಕ್ಕೊಂದು ಅನುಕೂಲ ಮಾಡ್ಕೊಂಡ್ ಬೆಳಿತೇವ್ರಿ.
ಹಾ ರೀ.
ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್ ನಿಮ್ ಗೋಧಿ ನೋಡಿ.
ಹಾ ಹೌದ್ರಿ.
ಆ ತೆನೆಗಳು ಕೂಡ ತುಂಬಾ ಚೆನ್ನಾಗ್ ಬಂದಾವ್ ಸರ್.
ಹಾ ರೀ, ಸ್ವಲ್ಪ ಮುಂದೆ. ಈಗ ನೋಡ್ಬೋದು ರೈತ ಬಾಂಧವರಿಗೆ, ಬರೇ ಭೂಮಿಯಲ್ಲಿ ನೀವು ಚಲೋತನ ನಮ್ ನೋಡ್ರಿ. ಈಗ ಸುಮಾರು 10-15 ವರ್ಷದಿಂದ ಈ ಕೃಷಿ ಮಾಡಾಕತ್ತೀವಿ. ಇವತ್ ನಾವ್ ಏನೂ ಇಲ್ಲ, ಬರೇ ಸ್ಪ್ರೇ ಗೋಕೃಪಾಮೃತ ಸ್ಪ್ರೇ ಮಾಡಿದ್ರ ತಳಗಡೆ ಏನು ಕೊಡ್ಲಿಕ್ಕಂದ್ರ ನಮ್ಮ ಭೂಮಿ ಬೆಳಿತನಕ್ಕೆ ಇದು ಉದಾಹರಣೆ ನಿಮಗ ಜಮಿ ರೂಪ.
ಯಾಕಂದ್ರ ಭೂಮಿ ಇಂಪ್ರೂವ್ ಆಗ್ಯದ್ರಿ.
ಹಾ ಆಗ್ಯದ್ರಿ, ಇಂಪ್ರೂವ್ ಆಗ್ಯದ್ರಿ. ನಾವ್ ಏನು ಮಾಡ್ಲಿಕ್ಕಂತ ಸಾಕು, ಬರೇ ಗೋಕೃಪಾಮೃತ ಸ್ಪ್ರೇ ಮಾಡಿದ್ರ ನಮ್ ಬೆಳಿ ಬರ್ತದ್ರಿ ಸಾಕು.
ಈಗ ಕೆಲವೊಬ್ರು ಜನ ಯಾವ ತರ ಮೈಂಡ್ ಸೆಟ್ ಆದಂದ್ರಿ, OWDC ಒಂದಿದ್ರ ಸಾಕು, ಗೋಕೃಪಾಮೃತ ಒಂದಿದ್ರ ಸಾಕು, ಜೀವಾಮೃತ ಒಂದಿದ್ರ ಸಾಕಂತ ವಿಚಾರ ಮಾಡ್ತಾರ್ರಿ.
ಹಾ ರೀ. ಹಾ ರೀ.
ಆ ತರ ಭೂಮಿ ತಯಾರು ಮಾಡ್ಕೋಬೇಕ್ರಿ ನಾವು.
ಮೊದಲ್ ನಾವ್ ನೋಡ್ರಿ 15 ವರ್ಷ ಐತ್ರಿ, ಇವತ್ತು ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ.
ಹಾ.
ಇಲ್ಲಿ ಕಬ್ಬ್ ಇರ್ತಿತ್ತು, ಕಬ್ಬ್ ನಾವು ತೆಗೆದು ಈ ವರ್ಷ ಏನ್ ಮಾಡಿವಿ, ಇಲ್ಲಿ ಜವಿ ಹಾಕೊಂಡೆವು, ಗೋಧಿ ಹಾಕೊಂಡೆವು. ಇವು ಎಲ್ಲಾ ನೋಡ್ರಿ ನಿಮ್ ಕಣ್ಣಾರೆ ನಾವು ಮಾತಾಡೋದಿಲ್ಲ, ಪ್ರಾಕ್ಟಿಕಲ್ ಮಾಡಿ ತೋರಿಸ್ತೇವೆ ಅಂತ ನಾ ಹೇಳಕ್ ಇಚ್ಛೆ ಮಾಡ್ತೀನಿ.
ಹೌದ್.
ಈಗ ನೋಡ್ರಿ ನಮ್ ತೋಟದಲ್ಲಿ ನಮ್ಮ ದೇಸಿ ಚೆಂಡು ಹೂವ ಅಳವಡಿಸಲೇಬೇಕು ಪ್ರತಿಯೊಂದು ಪ್ಲಾಟ್ದಾಗ ಎಲ್ಲೇ ಲೆಕ್ಕ. ಇದು ವಿಶೇಷವಾಗಿ ನೋಡ್ರಿ ನಿಮಗೆ ಎರಡು ಕಲರ್ ಅದ ರೀ, ಒಂದೇ ಗಿಡದಲ್ಲಿ ಎರಡು ಕಲರ್ ಅದ್ರಿ. ಒಂದು ಆರೆಂಜ್ ಕಲರ್ ಅದ್ರಿ, ಒಂದು ಮತ್ತೆ ಹೊಳ್ಳಿ ಕೆಂಪ, ಎರಡು.
ಹ್ಮ್. ನಾಟಿ ಅದೇನ್ರಿ ಇದು?
ಹಾ, ನಾಟಿ ದೇಸಿ ರೀ ಇದು.
ಹ್ಮ್ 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 ಹ್ಮ್.
ಇಡೀ ನೋಡ್ರಿ ಸಂಪೂರ್ಣ ಒಂದೇ ಗಿಡ ಎಷ್ಟು ಬೆಳೆದದ್ರಿ.
ಇಷ್ಟು ಅಗಲ ಆಗ್ಯದ ನೋಡ್ರಿ.
ಹಾ, ಇಷ್ಟ ಆಗಲಾಗ್ಯದ್ರಿ ಒಂದೇ ಗಿಡ.
ಹ್ಮ್ ಹ್ಮ್ ಹ್ಮ್.
ನೋಡ್ರಿ ಇದು ಪುರಾತನ ಕಾಲದ ನಾವು ಸುಮಾರು ಇವತ್ತ 15 ವರ್ಷದಿಂದ ಜವಾರಿ ಬಾಳೆ ಅದ್ರಿ. ಈ ಪ್ಲಾಟ್ ಯಾವತ್ತೂ ತೆಗ್ದಿಲ್ಲ. ವಿಶೇಷ ಈ ಬಾಳೆ ಗಿಡದ ಏನಪ್ಪಾ ಅಂತಂದ್ರ ಇಡೀ ವರ್ಷದಲ್ಲಿ ನಮ್ಮ ಊರಾಗ ಇವತ್ತು ಯಾವುದೇ ಕಾರ್ಯಕ್ರಮ ಇದ್ರೆ ಈ ನಾವು ಗಿಡಗಳನ್ನು ಈ ಬಾಳೆಕಾಯಿ ಮರಿ ಅಂತಿರ್ತಾವಲ್ರಿ, ಇವು ಕೊಡ್ತೀವ್ರಿ ನಾವು 100 ರೂಪಾಯಿ ಎರಡು.
ಹಾಂ ರೀ. ಹ್ಮ್ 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 ಹ್ಮ್.
ಏನ್ ಇವತ್ತು ಸತ್ರನು ಇರ್ಲಿ, ಇವತ್ತು ಮನಿ ಶಾಂತಿ ಇರ್ಲಿ, ನಮ್ ತೋಟಕ್ ಬಂದು ಇಲ್ಲೇ 100 ರೂಪಾಯಿ ಜೋಡಿ ಹಂಗ ಸಾಕಷ್ಟು. ಇವತ್ತು ದೀಪಾವಳಿ ಹಬ್ಬ ಬರ್ತದ ನೋಡ್ರಿ, ನಾವು ಇಲ್ಲಿಂದಲೇ ಮಾರ್ಕೆಟ್ ಮಾಡ್ತೀವಿ.
ಹಾಂ ರೀ.
ಎಲ್ಲಾರು ಬಂದ್ ಅಂಗಡಿಯವ್ರು ಇಲ್ಲಿಂದೇ ಬಂದು ಒಯ್ತಾರ್ರಿ. ಬಾಳೆಕಾಯಿ ಪೂಜಾಕ ಇವತ್ತ ಏನೇ ಪೂಜೆ ಇದ್ರ ಊರಾಗ ಗೊತ್ತದ, ಇವ್ರ ಬಲ್ಲಿ ಖಾಯಂ ವರ್ಷದ 12 ತಿಂಗಳ ಇವು ಪೂಜೆಗ್ ಸಿಗ್ತಾವ ಅಂತೇಳಿ ಎಲ್ಲಾ ಇಡೀ ಊರಿಗೆ ಗೊತ್ತದ, ಇಲ್ಲೇ ಬಂದ್ ಒಯ್ತಾರ್ರಿ.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು ಏರಿಯಾ ಅದ್ರಿ ಇದು?
ಇವತ್ ಇದು ಸಂಪೂರ್ಣ ಇದೊಂದು ಒಂದು ಅರ್ಧ ಎಕರೆದಲ್ಲಿ ಅದ ರೀ.
ಅರ್ಧ ಎಕರೆ ಕಾಯಂ ಅದ್ರಿ ಇದು?
ಹಾ, ಖಾಯಂ ಇದು ತೆಗಿಯೋದಿಲ್ರಿ. ಇದು ವಿಶೇಷ ನಮ್ಮ ಮನಿಗ್ ಬಾಳೆ ಆಗ್ತದ್ರಿ. ಮತ್ ಬೇಕಂದ್ರ ಮಾರ್ಕೆಟ್ನಾಗನು ಇಲ್ಲೇ ಬಂದ್ ಒಯ್ತಾರ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲೇ ಕಸ ಕಡ್ಡಿ ಎಲ್ಲಾ ಮಲ್ಚಿಂಗ್ ಮಾಡ್ತೀವ್ರಿ, ಒಂದು ಓಪನ್ ಇಡ್ತೀವ್ರಿ ತಿರ್ಗಾಡ್ಲಾಕ.
ಹ್ಮ್ ಹ್ಮ್ ಹ್ಮ್. ಒಂದು ಮುಚ್ಚಿಗೆ ಮಾಡ್ತೀರಿ, ಒಂದು ಓಪನ್ ಇಡ್ತೀರಿ.
ಹಾ ರೀ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್, ಇದಕ್ಕೆ ವಿಶೇಷವಾಗಿ ಉಪಚಾರ ಏನು ಮಾಡ್ತೀರಿ?
ನೋಡ್ರಿ ನಾವು ಇದಕ್ಕ ನಾವು ಗೋಕೃಪಾಮೃತ ಸ್ಪ್ರೇ ಮಾಡ್ತೀವಿ ಮೇಲ್ಗಡೆ.
ಹಾಂ ರೀ.
ಡ್ರಿಪ್ ನಾಗೂ ಗೋಕೃಪಾಮೃತ ಬೇರ್ತೀವ್ರಿ. ಒಳಗ್ ಜೀವಾಮೃತ ಬೇಕಂದ್ರೂ ಜೀವಾಮೃತ ತಂದು ಹಾಕೋತೀವ್ರಿ ಇದಕ್ಕೆ ಬಾಳೆ ಗಿಡಕ್ಕೆ.
ಹ್ಮ್ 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 ಹ್ಮ್.
ವಿಶೇಷ ನಾವು ಬಾಳೆಕಾಯಿ ಇದು ಸಿಕ್ಕಾಪಟ್ಟೆ ಮಾರ್ಕೆಟ್ ನಲ್ಲಿ ಇವತ್ತು ಬಾಳೆ ಗಿಡಕ್ಕಿಂತಲೂ ನಮ್ಮ ಮರಿ ಇಡೀ ವರ್ಷ ತನ ನಾವು ಮಾರ್ತೀವಿ. ಅಷ್ಟೊಂದು ಕಸ್ಟಮರ್ ಅದಾರ ನಮಗೆ.
ಹ್ಮ್ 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 ಹ್ಮ್.
ದಿನಾ ಒಬ್ರಲ್ಲ ಒಬ್ರು ಬಂದ್ ಈಗ ರೀ ಹಂಗೆ ಕೊಯ್ತೀವ್ರಿ, ಹಂಗೆ ಮತ್ತ್ ಬರ್ತಾವ್ರಿ ಹೊಸ ಹೊಸ ಹೊಸ.
ಹೌದು ಹೌದು.
ಹಾ ರೀ. ನೋಡ್ರಿ ಹಿಂದ ಪುರಾತನ ಕಾಲದಲ್ಲಿ ಬನ್ಸಿ ಗೋಧಿ ಮಳಿ ಮ್ಯಾಗ ಆಧಾರಿತ ಬೀಳ್ತಿದ್ರು.
ಹ್ಮ್ ಹ್ಮ್.
ನಾವು ಏನ್ ಮಾಡಿವಿ, ಕಡಿಮೆ ನೀರ್ ಬಿಟ್ಟನು ಇದು ಬನ್ಸಿ ಗೋಧಿಯನ್ನು ಇದು ಬೀಜ ಬೆಳೆಸ್ಕೋತ ಪ್ರತಿ ವರ್ಷ ನಾವು ಹಾಕ್ತಿವಿ. ಈ ಬನ್ಸಿ ಗೋಧಿ ಇಂಟರ್ ಕ್ರಾಪ್ ನಿಮ್ಗೆ ಕಣ್ಣಾರ್ ನೋಡ್ಬೋದು, ಮೆಂತೆ ಹಾಕೊಂಡಿವ್ರಿ.
ಓಹೋ.
ಸಂಪೂರ್ಣ ಮೆಂತೆ ಬೀಜ ತಯಾರದಾರ ಇಲ್ಲಿ. ನಮ್ಗ ಒಂದ್ ಕ್ವಿಂಟಲ್ ಗಟ್ಲೆ ಮೆಂತೆ ಆಗ್ತದ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ. ಬನ್ಸಿ ಗೋಧಿ ಅತಿ ನಮ್ಮ ಆರೋಗ್ಯಕ್ಕೆ ಒಳ್ಳೇದಂತ ನಾ ಹೇಳಕ್ ತೆನಿ ಸಣ್ಣ ಇರ್ತಾವ್ರಿ, ಕಾಳ ಚೆನ್ನಾಗಿ ಬೆಳೆದಿರ್ತಾವ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಅದ್ರ ಜೊತೆಗೆ ಕೊತ್ತಂಬರಿನ ಅದ್ರಿ?
ಹಾ, ಕೊತ್ತಂಬರಿ ಅದ್ರಿ, ಮೆಂತೆ ಬೀಜ ಅದ್ರಿ ನೋಡ್ರಿ, ಮೆಂತೆ ಸಂಪೂರ್ಣ ರೆಡಿ ಅದ್ರಿ ಈಗ.
ಹಾಂ, ಬೀಜಕ್ಕೆ ಬಂದದ್ರಿ.
ಹಾ, ಬೀಜಕ್ ಬಂದ್ರಿ ಒಳಗಡೆಂದು.
ಹಾಂ ಹಾಂ ಹಾಂ. ಗೋಧಿನೂ ಚಲೋ ಬಂದದ್ರಿ.
ಯಾಕಂದ್ರ ಒಂದಕ್ಕೂ ಹಾ ರೀ, ಗೋಧಿನೂ ಚೆನ್ನಾಗ್ ಬಂದದ್ರಿ.
ಇದು ಎಕರೆಗೆ ಎಷ್ಟು ಬರ್ತದ್ರಿ ಬನ್ಸಿ?
ಇದೇ ನಾವ್ ಏನ್ ಮಾಡೀವ್ರಿ, ಇದು ಒಂದು 20 ಕೆಜಿ ಹಾಕಿವ್ರಿ.
ಹ್ಮ್ ಹ್ಮ್.
ಒಂದ್ ಮಿನಿಮಮ್ ಒಂದು 7-8 ಕ್ವಿಂಟಲ್ ಬೆಳಿಬೇಕಂತ ನಮ್ ವಿಚಾರ ಅದ ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಗ ಮೆಂತೆನು ಇವ್ ಯಾಕೆ ಹಾಕೊಂಡೇವ್ ಅಂದ್ರೆ ಇದು ವೀರ್ಯ ಈ DAP ಗೊಬ್ಬರ ಕೊಡ್ತಾರಲ್ಲ, ಆ ಗೊಬ್ಬರ ಕೆಲಸ ನೋಡ್ರಿ ಅದು ಮೆಂತೆ ಕೊಡ್ತಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಹೌದು.
ಸರ್, ಇದ್ಯಾವ ವೆರೈಟಿ ಪಪ್ಪಾಯ ಅದ್ರಿ?
ನೋಡ್ರಿ, ಈಗ ನೀವು ಬಹಳಷ್ಟು ಮಂದಿ ನಾವು ಜೀವಾಮೃತಕ್ಕ ಏನ್ ಬೇಕ್ರಿ, ನಮಗ ಪಪ್ಪಾಯತ್ನು ಒಂದು ಜೀವಾಮೃತ ಹಾಕ್ಬೋದು.
ಹಾಂ ರೀ.
ಅದ್ರೊಳಗೆ ನಾವ್ ಏನ್ ಮಾಡ್ತೀವಿ, ಪಪ್ಪಾಯ ಹಣ್ಣು ಹಾಕಿರ್ತೀವಿ. ವಿಶೇಷ ಪಪ್ಪೆ ಗಿಡ ಇದು ದೇಸಿ ಜವಾರಿ ರೀ.
ಜವಾರಿ.
ಹಾ, ಬಾಳ ನಮ್ಮಲ್ಲಿ ಒಂದ್ 20 ವರ್ಷದಿಂದ ಅದ. ಸಾಕಷ್ಟು ಇದ್ರ ಬೀಜನು ನಾವು ಮಾರ್ಕೆಟ್ ಮಾಡ್ತಾ ಇದೀವಿ ಈಗಾಗ್ಲೇ.
ಹಾಂ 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 ಹಾಂ.
ನಾವು ಕಬ್ಬಿನೊಳಗೆ ಎಲ್ಲೇ ಹಾಕಿರ್ ನಮ್ಮ ಹೊಲ್ದಾಗ ಎಲ್ಲಿ ಹೇಳ್ತಾವ್ರಿ.
ಹಾಂ ರೀ.
ನಾವ್ ಯಾವತ್ತೂ ಪಪ್ಪಿ ಗಿಡ ತೆಗಿಯೋದಿಲ್ರಿ. ನಮ್ಮ ಪ್ಲಾಟ್ದಾಗ ಹೊಲ್ದಾಗ ಎಲ್ಲೂ ನೋಡ್ಬೋದು ನೀವು, ಪಪ್ಪಿ ಗಿಡ ಇದ್ದೇ ಇರ್ತಾವ್ರಿ ಯಾವತ್ತೂ.
ನೋಡಿ, ತೆಂಗಿನಕಾಯ್ಕಿಂತ ದೊಡ್ಡವು ಅವ್ರಿ.
ಹೌದ್ರಿ, ಚೆನ್ನಾಗಿ ಬೆಳ್ದಾವ್ರಿ. ನೋಡ್ರಿ, ನಾವ್ ರೈತರಾದ ಬಳಿಕ ಮೊದಲು ಗಿಡ ಹಚ್ಚಂತ ಕೆಲಸ ಮಾಡ್ಬೇಕು. ನಾವು ಇಡೀ ನಮ್ಮ ಪ್ಲಾಟಿನ ಸುತ್ತಲೂ ಮಾವಿನ ಗಿಡ ಅದಾವ್ರಿ, ತೆಂಗು, ಪ್ರತಿಯೊಂದು ಹಣ್ಣಂಪಲ, ಚಕ್ಕು ಏನಾವದಾವ ಎಲ್ಲಾನು ನಾವು ಹಚ್ಕೊಂಡ್ ಬಿಡ್ತೀವ್ರಿ.
ಹಾಂ ರೀ.
ಈ ವರ್ಷ ಅತಿ ನೋಡ್ರಿ ಎಷ್ಟ್ ಇದಕ್ಕ ಈ ಗೋಧಿ ಹೊಡೆ ಮುಂದ ಗೋಕೃಪಾಮೃತ ಸ್ಪ್ರೇ ಮಾಡೀವಿ.
ಹಾಂ ಹಾಂ. ಬರೀ ಗೋಕೃಪಾಮೃತ ಮಾಡಿರಿ.
ಹಾ, ಸ್ಪ್ರೇ ಮಾಡೀವ್ರಿ.
ಹಾಂ ಹಾಂ ಹಾಂ. ಈ ವರ್ಷ ಏನಾದೇನ್ರಿ ಸರ, ಪ್ರತಿಯೊಂದು ಕಡೆನೂ ಫುಲ್ಲು ಹೂವು ಬಂದಾವ್ರಿ.
ಹೌದ್ರಿ.
ಅದು ಈ ಕ್ಲೈಮೇಟ್ಗೆ ಬಂದಾವೋ ಏನೋ ಗೊತ್ತಿಲ್ಲ.
ಹೌದ್ ಹೌದ್ರಿ. ಹೌದ್ರಿ, ಸಾಕಷ್ಟು ಹೂವು ಬಂದವ್ರಿ.
ಈ ಹೂ ಬಂದಾವ, ಇಷ್ಟೇ ಕಾಯಿ ಆದ್ರೆ ಎಷ್ಟೋ ಅನುಕೂಲ ಆಗ್ತದ ರೈತರಿಗೆ.
ಈ ಗಿಡಾನೇ ಮುರಿದು ಹೋಗ್ತಾರೆ ಅಷ್ಟೊಂದು ಕಾಯಿ ಆದ್ರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅಷ್ಟು ಕಾಯಿ ಆಗ್ತಾವ್ರಿ ಈ ವರ್ಷ, ಆಗೋದಿಲ್ಲ ಅಂತಿಲ್ಲ.
ಹಾ ರೀ. ತುಂಬಾ ಚೆನ್ನಾಗಿ ಬಂದಾವ್ರಿ.
ಹಾ ರೀ.